ಜಗವೇ ಒಂದು ರಣರಂಗ,
ಚಕ್ರವ್ಯೂಹ, ಇದು ಚಕ್ರವ್ಯೂಹ. ಅಕ್ಕಿ ಇಲ್ಲ, ಬೆಳೆ ಇಲ್ಲ, ಪ್ರೇಮ ಬರಹ.
ಶಂಕರ್ ನಾಗ್ ಅವರಿಗೆ ಕಮರ್ಷಿಯಲ್ ಆಗಿ ಇಂಟ್ರೊಡ್ಯೂಸ್ ಮಾಡಿದ್ದು ನಮ್ಮ ವಿ ಸೋಮಶೇಖರ್ ಸರ್.
ಒಂದೇ ಒಂದು ಆಸೆಯು.
ಅಂಬರೀಷ್ ಅವರಿಗೆ ರೆಬಲ್ ಸ್ಟಾರ್ ಅನ್ನೋ ಬಿರ್ದಿದೆಯಲ್ಲ, ಅದನ್ನು ಕೊಟ್ಟವ್ರು ನಮ್ಮ ವಿ ಸೋಮಶೇಖರ್.
ಆಲಯ ಮೃಗಾಲಯ.
ಬನ್ನಿ ವಿ ಸೋಮಶೇಖರ್ ಮನೆಗೆ ಎಲ್ರಿಗೂ ಸ್ವಾಗತ. ಎಷ್ಟು ವರ್ಷ ಆಯ್ತು ಮನೆ ಕಟ್ಟಿ?
ಇಪ್ಪತ್ತಾರು ವರ್ಷ ಆಗಿದೆ.
ಏನು ಸೈಜ್ ಮೆಜರ್ಮೆಂಟ್ ಸರ್ ಇದು?
ಫಾರ್ಟಿ ನೈಂಟಿ ಸರ್.
ಎಷ್ಟು ನಿಮ್ಗೆ ಈ ಫೋಟೋದಲ್ಲಿ ಏಜು?
ಹದಿನೆಂಟು, ಅವರಿಗೆ ಮೂವತ್ತೊಂದೇನೋ.
ಓಕೆ. ಶಂಕರ್ ಗುರು ಸಿನಿಮಾ ಇಪ್ಪತ್ತೈದು ವಾರ ಓಡಿದಾಗ ಕೊಟ್ಟಿರುವಂಥ ಶೀಲ್ಡ್ ನೋಡಿ ಅದು. ನೋಡಿ, ಹಂಡ್ರೆಡ್ ಡೇಸ್ ಚಕ್ರವ್ಯೂಹ.
ಅವ್ರು ಇಲ್ಲೇ ಮಲಗ್ತಾ ಸರ್.
ಬಾನಿಗೊಂದು ಎಲ್ಲೆ ಎಲ್ಲಿದೆ?
ಕನ್ನಡ ಚಿತ್ರರಂಗದ ಹೆಮ್ಮೆಯ ನಿರ್ದೇಶಕ, ಆಕ್ಷನ್ ಸಿನಿಮಾಗಳ ರಾಜ, ಸರ್ದಾರ ಅಂತ ಕರಿಬೋದು ಸ್ನೇಹಿತರೆ. ಕೆಲವು ಸಿನಿಮಾ ಹೆಸರು ಹೇಳ್ತೀನಿ ನಿಮಗೆ. ಬಂಗಾರದ ಪಂಜರ, ಪ್ರೇಮದ ಕಾಣಿಕೆ, ಶಂಕರ್ ಗುರು, ಇಂಥ ಸಿನಿಮಾಗಳ ಹೆಸರು ಹೇಳ್ಬೇಕು ಸ್ನೇಹಿತರೆ. ತಾಯಿಗೆ ತಕ್ಕಮಗ, ಪ್ರತಾಪ್, ಚಕ್ರವ್ಯೂಹ, ಹೀಗೆ ಆಕ್ಷನ್ ಸಿನಿಮಾಗಳ ಜೊತೆಗೆ ಅದ್ಭುತವಾದ ಕತೆ, ಚಿತ್ರಕಥೆ ಇರ್ತಿದ್ದಂಥ ಸಿನಿಮಾಗಳ ನಿರ್ದೇಶಕ. ಕನ್ನಡ ಚಿತ್ರರಂಗದಲ್ಲಿ ಸುಮಾರು ನಲವತ್ತೊಂಬತ್ತು ಸಿನಿಮಾಗಳನ್ನು ನಿರ್ದೇಶನ ಮಾಡಿರುವಂತಹ ಹೆಗ್ಗಳಿಕೆ ಪಡೆದಿರುವ ನಿರ್ದೇಶಕ, ಕನ್ನಡಿಗ, ಹೆಮ್ಮೆಯ ಕನ್ನಡಿಗ ಶ್ರೀ ವೆಂಕಟಪ್ಪ ಸೋಮಶೇಖರ್ ಅವರ ಬದುಕಿಗೆ ನಿಮ್ಗೆ ಸ್ವಾಗತ. ವಿ ಸೋಮಶೇಖರ್ ಸ್ನೇಹಿತರೆ, ವಿ ಸೋಮಶೇಖರ್ ಅಂತ ನೀವೆಲ್ಲ ನೋಡಿರ್ತೀರಿ, ಟೈಟ್ಲ್ ಕಾರ್ಡಲ್ಲಿ ನೋಡಿರ್ತೀರಿ. ಯಾರು ಇವರು ಎಷ್ಟೊಳ್ಳೆ ಸಿನಿಮಾಗಳನ್ನು ಮಾಡ್ತಿದ್ರಲ್ಲ ಅಂತ. ಅವರು ಮಾಡಿರುವ ತೊಂಬತ್ತು ಭಾಗ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ಟು ಸ್ನೇಹಿತರೆ.
ದೇಶದ ಕತೆ ಇಷ್ಟೇ ಕಣಮ್ಮ.
ಆ ಕಾಲದಲ್ಲಿ doctor Rajkumar, Vishnuvardhan, Shankar Nag, Ambareesh, Arjun Sarja, you name it, ಎಂತೆಂಥ ನಟರುಗಳಿಗೂ ನಿರ್ದೇಶನ ಮಾಡಿರುವಂಥ ನಿರ್ದೇಶಕರು, ಚಿತ್ರಕಥೆಗಾರರು, ನಿರ್ಮಾಪಕರು ಆ್ಯಂಡ್ ಅಫ್ಕೋರ್ಸ್ ಕೆಲವು ಸಿನಿಮಾಗಳಲ್ಲಿ ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ, ನಟರು ಅಂತ ಕೂಡ ಕರಿಬೋದು. ಅವರೇ ನಮ್ಮ ವಿ ಸೋಮಶೇಖರ್ ಅವರು. ಅವರನ್ನು ಹುಡ್ಕೊಂಡು ಅವರ ಬದುಕನ್ನು ಹುಡ್ಕೊಂಡು ಬಂದಿದ್ದೀವಿ. ಆದರೆ ಅವ್ರು ತೀರ್ಕೊಂಡಿದ್ದು ಎರಡು ಸಾವಿರದ ಮೂರರಲ್ಲಿ ವಿ ಸೋಮಶೇಖರ್ ಅವರು. ಎರಡು ಸಾವಿರದ ಮೂರು ಅಂದರೆ ಈಗ ಅವ್ರು ತೀರ್ಕೊಂಡು ಇಪ್ಪತ್ತೆರಡು ವರ್ಷ ಆಯಿತು. ಆದರೆ ವಿ ಸೋಮಶೇಖರ್ ಅವರ ಮಕ್ಕಳಿದ್ದಾರೆ, ಅವರ ಪತ್ನಿ ಕೂಡ ಇದ್ದಾರೆ, ವಿ ಸೋಮಶೇಖರ್ ಪತ್ನಿ ಕೂಡ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ನಮ್ಮ ಜೊತೆಗೆ ಮುನ್ರಾಜ್ ಅವರು ಇದ್ದಾರೆ. ಮುನ್ರಾಜ್ ಅವರು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್,
ಮುನ್ರಾಜ್ ಅವರು ನಮ್ಮ ಆತ್ಮೀಯರು, ನಮ್ಮ ಸ್ನೇಹಿತರವರು. ಅವರು ಮೂಲತಃ ದೇವನಹಳ್ಳಿ ಕಡೆಯವರು, ನಮ್ಮ ಬೆಂಗಳೂರು ಏರ್ಪೋರ್ಟ್, ದೇವನಹಳ್ಳಿ ಏರ್ಪೋರ್ಟಿಗೆ ಜಾಗ ಕೊಟ್ಟಂಥವ್ರು ಇವರೆಲ್ಲ. ಸೊ ಹಾಗಾಗಿ ಹೇಗಿದ್ದೀರಾ ಮುನ್ರಾಜ್ ಸರ್?
ತುಂಬ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ನೀವು ತುಂಬ ಇನ್ಫಾರ್ಮೇಷನ್ನ ನೀವು ಅವ್ರ ಬಗ್ಗೆ ಕೊಡ್ತಾ ಕೊಡ್ತಾ ಇದ್ರಿ. ಅದ್ರ ಜೊತೆಗೆ ಒಂದು ಎರಡು ಇನ್ಫಾರ್ಮೇಷನ್ ಆ್ಯಡ್ ಮಾಡ್ಕೊಡ್ತೀನಿ.
ದಯವಿಟ್ಟು ಕೊಡಿ.
ಶಂಕರ್ ನಾಗ್ ಅವರಿಗೆ ಇಲ್ಲಿವರೆಗೂ ಕಲಾತ್ಮಕವಾಗಿ ಅವರು ಆಕ್ಟ್ರಾಗಿ ಗುರುತಿಸ್ಕೊಂಡಿದ್ರು.
ಲೈಕ್ ಒಂದಾನೊಂದು ಕಾಲದಲ್ಲಿ.
ಅವ್ರನ್ನ ಕಮರ್ಷಿಯಲ್ ಆಗಿ ಇಂಟ್ರೊಡ್ಯೂಸ್ ಮಾಡಿದ್ದು ನಮ್ಮ ವಿ ಸೋಮಶೇಖರ್ ಸರು.
ಓ
ಹಾಂ ಹೌದು, ಅವ್ರದ್ದು ಸೀತಾರಾಮ ಚಿತ್ರ
ಹೂವಿನ ಸೊಗಸು ನಿನಗಾಗಿ ಈ
ಆ ಹಾಡಿದೆಯಲ್ಲ, ಅವ್ರನ್ನ ಕಮರ್ಷಿಯಲ್ ಆಗಿ ಇಂಟ್ರೊಡ್ಯೂಸ್ ಮಾಡಿದ್ರು. ಮತ್ತು ಎರಡನೇದಾಗಿ ಅಂಬರೀಷ್ ಅವರಿಗೆ ರೆಬಲ್ ಸ್ಟಾರ್ ಅನ್ನೋ ಬಿರ್ದಿದೆಯಲ್ಲ, ಅದನ್ನು ಕೊಟ್ಟವ್ರು ನಮ್ಮ ವಿ ಸೋಮಶೇಖರ್.
ಹಾಂ
ಅವ್ರನ್ನ ಕನ್ನಡದ ಶಾಂತಾರಾಮ್ ಅಂತಲೇ ಕರೀತಾ ಇದ್ರು.
ಓ
ಹಿಂದಿ ಹಿಂದಿನಲ್ಲಿ ಹೇಗೆ ಶಾಂತಾರಾಮ್ ಫೇಮಸ್ ಅಲ್ಲ, ಹಾಗೆ ಅವ್ರನ್ನ ಕನ್ನಡದ ಶಾಂತಾರಾಮ್ ಅಂತ ಹೇಳ್ಬಿಟ್ಟು ಅವ್ರನ್ನ ಕರೀತಾ ಇದ್ರು.
ಹ್ಞೂ ಹ್ಞೂ
ಅಂತ ವಿ ಸೋಮಶೇಖರ್ ಅವರ ಕಟ್ಟಿದ ಮನೆ ಸರ್ ಇದು, ಸ್ವಂತ ಕಟ್ಟಿದ ಮನೆ.
ಓ ಸರ್,
ಇಲ್ಲಿ ಅವರ ಜೀವಂತ ಜೀವನ ಇದು.
ಇದ್ದಿದ್ದು ಕೊನೆಗಾಲದವ್ರಿಗೆ ಇಲ್ಲಿದ್ದರು, ಇಲ್ಲೆಲ್ಲ ಇದ್ರು ಅವರು, ಇದೇ area.
ಅವರ ಇದೆ ಇದೆ ಇದು ಇಲ್ಲೇ ಇದ್ದಿದ್ದವರು, ಇದು ಸ್ವಂತ ಮನೆ ಇದು.
Okay, ಸೂಪರ್.
ಹಾಂ, ಅವ್ರು ಕಟ್ಟಿದ ಮನೆ ಎಲ್ಲೂ ಏನು ಬದಲಾವಣೆ ಇಲ್ಲ.
Okay,
ನಾನು ಎರಡು ಸಾವಿರದ ಎರಡರಲ್ಲಿ ಬಂದಿದ್ದೆ ಒಂದು ಸಲ ಅವ್ರು ನೋಡ್ಬೇಕಂತ, ಅವ್ರು ಹಾಸಿಗೆ ಹಿಡಿದಿದ್ರು. ಆ ಟೈಮ್ಲಿ ಏನು ಮನೆ ಇದೆ ಅದೇ ಮನೆನೇ ಇದು.
very nice. So Munraj ಅವರೇ ನನಗೆ ಈ ಮಾಹಿತಿ ಎಲ್ಲ ಕೊಟ್ಟಿದ್ದು. ಅವರೇ ನನಗೆ ಕರೆ ಮಾಡಿ ಬನ್ನಿ param, ನಮ್ಮೂರಿನವರು ವಿ ಸೋಮಶೇಖರ್ ಅಂತಂದರು. ಸರ್ ನಿಮ್ಮ ಊರಿನವ್ರು ಇರ್ಬೋದು ಸರ್, ನಾನು ಡೈಯಾರ್ಡ್ ಫ್ಯಾನ್ ಅವ್ರಿಗೆ, ಬನ್ನಿ ಹೋಗೋಣ ಅಂತ. ಸೊ ಬಂದಿದ್ದೀವಿ, ಬನ್ನಿ ಹೋಗೋಣ ಒಳಗಡೆ ನೋಡೋಣ. Thank you Munraj, ಕಲಾ ಮಾಧ್ಯಮದೆಲ್ಲ ಪ್ರೇಕ್ಷಕರ ಪರವಾಗಿ ಧನ್ಯವಾದ.
ನನಗೂ ಸಹ ಧನ್ಯವಾದಗಳು. ಯಾಕಂದ್ರೆ ಅಂತಂಥ ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಕೊಡ್ತೀವಿ. ಜೊತೆಯಲ್ಲಿ ಇನ್ನೊಂದು ಏನಂದರೆ, ಇವರು ಮಾಡಿದ ಸಾಧನೆ ಇದೆಯಲ್ಲ, ಅದು ನಮ್ಮ ಜನ್ರೇಷನ್ಗಷ್ಟೇ ಮುಗಿಬಾರ್ದು, ನಮ್ಮ ಮುಂದಿನ ಜನ್ರೇಷನ್ಗೂ. ಅದರಲ್ಲೂ Kalamadhyama ಅನ್ನೋ ಒಂದು ಎಪಿಸೋಡಲ್ಲಿ ಸ್ಟಾಕಾಗಿ ನಿಂತ್ಕೊಂಡಾಗ ಅದನ್ನು ತುಂಬ ಜನಕ್ಕೆ ರೀಚ್ ಆಗುತ್ತೆ. ಹಾಗಾಗಿ ಅದು ತುಂಬ ಜನ ತಲುಪುತ್ತೆ. ಮತ್ತು ಅದು ಯಾವತ್ತೂ ಮುಂದಿನ ಜನ್ರೇಷನ್ ಬಂದು ನೋಡಿದ್ರು ಸಹ ಎಸ್ ವಿ ಸೋಮಶೇಖರ್ ಅಂತ ನಮ್ಮೂರು ಇದ್ರ ಒಂದು ಹೆಮ್ಮೆ. ಯಾಕಂದರೆ ನಮ್ಗೆ ವಿ ಸೋಮಶೇಖರ್ ಇವತ್ತಿಗೂ ನೀವು ಯಾವ ಊರು ಅಂದರೆ ನಮ್ಮ ಊರಿನ ಐಡೆಂಟಿ ಕಾರ್ಡ್ ಅಂತಲೇ ಹೇಳ್ತೀವಿ ಅವ್ರನ್ನ. ನಾವು ಅವ್ರು ಹೇಳ್ಕೊಳ್ಳೋದು ಹೆಮ್ಮೆ ಸಿಗುತ್ತೆ.
ನಿಮ್ಮೂರ್ನವ್ರು ಅವರು?
ಸ್ವಂತ ನಮ್ಮೂರಿನವರು.
ದೇವನಹಳ್ಳಿ,
ದೇವನಹಳ್ಳಿ ಪಕ್ಕದ ವಿಜಯಪುರ ಒಂದು ಸಿಟಿ, ಆ ಸಿಟಿ ಪಕ್ಕದ ಒಂದು ಕುಗ್ರಾಮ ಅಥವಾ ಹಳ್ಳಿ ಚಿಕ್ಕನಹಳ್ಳಿ ಅಂತ.
ಚಿಕ್ಕನಹಳ್ಳಿಯವರು.
ಚಿಕ್ಕನಹಳ್ಳಿಯವರು.
ನೋಡಿ, ನಾವು ಕುಗ್ರಾಮ ಅಂತೀವಿ, ಅಲ್ಲಿಂದ ಬಂದು ಇಡೀ ಕರ್ನಾಟಕ ಹೆಸರು ಮಾಡಿಬಿಟ್ರು ಅವರು.
ಅಲ್ಲ, ಹೆಸರು ಮಾಡಿದ್ರು. ಇನ್ನೊಂದು ನಾವು ಇನ್ನೊಂದು ಸರಿ ಇನ್ನೊಂದು ವಿಷಯ ನಾನು ನಿಮ್ಗೆ ಹೇಳ್ತೀನಿ. ನಾವೆಲ್ಲ ವಲಸೆ ಹಕ್ಕಿಗಳು. ಸಾಮಾನ್ಯವಾಗಿ ಏನು ಹೇಳಿದ್ರು ಜನ, ಏನು ಹೇಳಿದ್ರು, ಕೆಟ್ಟು ಪಟ್ನಾ ಸೇರು ಅಂತ ಹೇಳಿದ್ರು.
ಹ್ಞೂ,
ಆದರೆ ನಮ್ಮ ಸೋಮಶೇಖರ್ ಅವರು ಪಟ್ನಾ ಸೇರಿ ಉದ್ಧಾರ ಆದ್ರಲ್ಲ, ನೀನು ಬದುಕಬೇಕಾದ್ರೆ ಫಸ್ಟ್ ಊರನ್ನ ಖಾಲಿ ಮಾಡು ಫಸ್ಟು ಅನ್ನೋ ಒಂದು ಇಂಪ್ರೆಷನ್ ಕ್ರಿಯೇಟ್ ಮಾಡಿದ್ರು. ಯಾಕಂದರೆ ಆವತ್ತಿಗೂ ನಮ್ಮ ಊರಿನ ಒಂದು ಮುಂದೆ ಚಿಕ್ಕನಹಳ್ಳಿ ಮಲ್ಲಿ ಒಂದು ಬೆಂಚ್ ಕಲ್ಲುಗಳಂತ ಹಾಕಿರ್ತಾರೆ.
ಚಿಕ್ಕನಹಳ್ಳಿ.
ಆಗ ಹಳಬರು ಹಾಕಿರೋದು. ನಾವು ನಮ್ಮದು ಎನ್ ಎಚ್ ಫಾರ್ಟಿ ಏಯ್ಟು.
ಹ್ಞೂ
ಯಾಕಂದ್ರೆ ಸಮು ಸಮುದ್ರ ನೀರು ಉಪ್ಪು ಬರೋನಾಗೆ ಎನ್ ಎಚ್ ಫಾರ್ಟಿ ಏಟ್ ಆದರೂ ಬಸ್ಗಳು ಯಾವುದು ನಿಲ್ಲಿಸೋದಿಲ್ಲ.
ಹ್ಞೂ
ಎನ್ ಎಚ್ ಫಾರ್ಟಿ ಏಯ್ಟಲ್ಲಿ ಪ್ರತಿ ಸಲ ನಿಮ್ಗೆ ಎನ್ ಪಿ ರೋಡ್ ಹೋಗ್ತಾ ಇರಬೇಕಾದ್ರೆ ನಮಗೆಲ್ಲ ಕುತೂಹಲ, ಓ ಸೋಮಣ್ಣ ಈ ಜಾಡ್ ಹಿಡ್ಕೊಂಡು ಹೊರಟ್ರಲ್ಲ ಮೋಸ್ಟ್ಲಿ ಚೆನ್ನೈಗೆ, ಸೊ ನಾವು ಹೋಗ್ಬೇಕು. ನಮ್ಮಲ್ಲಿ ಆ ಒಂದು ತವಕ ಹೇಗಿತ್ತು ಅಂತ ಹೇಳಿದ್ರೆ, ಇಲ್ಲ ಈ ಊರಲ್ಲಿದ್ರೆ ನಾನು ಬದುಕಲ್ಲ, ನಾನು ಈ ಊರನ್ನ ಬಿಡಬೇಕು, ಸೋಮಣ್ಣ ಥರ ಸಾಧನೆ ಮಾಡ್ಬೇಕಂತ ನಾವೆಲ್ಲ ನಮ್ಮ ನನ್ನ ನಾನು ಮತ್ತು ನಂತರ ಎಷ್ಟೋ ಜನ ಹುಡುಗರು ಬಂದು ಸಿಟಿಗಳು ಸೇರಿಕೊಂಡು ಬದುಕನ್ನು ಕಟ್ಕೊಂಡಿದ್ವಿ. ಆ ಹೆಜ್ಜೆ ಗುರುತುಗಳನ್ನ ಆ ಆ ದಿನ ತೋರಿಸಿ ಹೋದವರು ನಮ್ಮ V Somshekhar sir.
Very nice.
ಏನೇನೋ ಆಸೆ.
ಅವ್ರ ಊರಿಗೆ ಹೋಗ್ತೀವಿ ನಾವು, ಚಿಕ್ಕನಹಳ್ಳಿ ಗ್ರಾಮಕ್ಕೆ ಹೋಗ್ತೀವಿ. ಅಲ್ಲಿ ವಿ ಸೋಮಶೇಖರ್ ಅವ್ರ ಸಮಾಧಿ ಎಲ್ಲ ಇದೆ ಸ್ನೇಹಿತರೆ. ಈಗ ನಾವು ಹೋಗೋಣ ಬನ್ನಿ, ಅವ್ರ ಮಕ್ಕಳನ್ನ ಮತ್ತು ವಿ ಸೋಮಶೇಖರ್ ಅವ್ರ ಪತ್ನಿನ ನೋಡುವಂಥ ಕುತೂಹಲ, ಅವ್ರ ಮನೆ ನೋಡುವಂಥ ಕುತೂಹಲ. ವಿ ಸೋಮಶೇಖರ್ ಅವರೇ ಕಟ್ಟಿಸಿದಂಥ ಮನೆ ಹೇಗಿದೆ ನೋಡೋಣ, ಒಂದು ಅಂದದ ಅರಮನೆ. ಬನ್ನಿ. Thank you Munraj.
ಬನ್ನಿ ಸರ್.
ಸ್ನೇಹಿತರೆ, ನಾವು ಬಂದ್ವಿ ವಿ ಸೋಮಶೇಖರ್ ಸರ್ ಅವರ ಕುಟುಂಬ ಮಾತಾಡ್ಸೋದಕ್ಕೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ಸರ್.
ವಿ ಸೋಮಶೇಖರ್ ಅವರ ಪುತ್ರ.
ನನ್ನ ಹೆಸರು ಕೋಮಲ್ ಕುಮಾರ್ ಅಂತ. ನಾನು ವೃತ್ತಿಯಲ್ಲಿ ಅಡ್ವೊಕೇಟು, ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಸರ್.
ಓಕೆ, ವಿ ಸೋಮಶೇಖರ್ ಸರ್ ಎಷ್ಟು ಜನ ಮಕ್ಕಳು?
ಟೋಟಲ್ ಮೂರು ಜನ ಮಕ್ಕಳು ಸರ್ ಅವ್ರಿಗೆ.
ತಾವು ದೊಡ್ಡವರ?
ನಾನು ದೊಡ್ಡವನು, ನನ್ನ ತಂಗಿ ಒಬ್ಬರು ಇದ್ದಾರೆ ಡಾಕ್ಟ್ರ್ ಅವರು, ನನ್ನ ತಮ್ಮ ರಾಘ ರಾಘವೇಂದ್ರ ಅಂತ, ಅವರು ತೀರ್ಕೊಂಡು ಒಂದು ಆರು ತಿಂಗಳಾಗಿತ್ತು, ಕಾಲಾಗಿತ್ತು.
ಸಾರಿ, ಬರ್ಬೋದಾ?
ಬನ್ನಿ ಬನ್ನಿ.
ಈ ಮನೆ ಸೋಮಶೇಖರ್ ಸರ್ ಇದ್ದಾಗಲೇ ಮಾಡಿದ್ದು.
ಹಾಂ, ಅವಾಗ ಇದು ಕಟ್ಟಿದ್ದು.
ಅವಾಗ ಎಷ್ಟು ವರ್ಷ ಆಯ್ತು ಈ ಮನೆ ಕಟ್ಟಿ?
ಆಯಿತು, ಒಂದು ಇಪ್ಪತ್ತಾರು ವರ್ಷ ಆಗಿದೆ.
ಓಕೆ, ಯಾವ ವರ್ಷ ಅಂದರೆ ninety seven.
Two ninety seven nine ninety seven.
ಇದು ಪಕ್ಕದ ಆ ಫಸ್ಟು ಮನೆ ಆರ್ ಅಶೋಕ ಮನೆ, ಅವರೇ ಅವರೇ ಇದು ಲೇಔಟ್ ಮಾಡಿದ್ದು.
ಹಾಂ
ಫಸ್ಟ್ ಲೇಔಟ್ ಆರ್ ಅಶೋಕ್ ಅವ್ರು ಮಾಡಿದ್ದು.
ಹಾಂ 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 Okay okay.
ಇದು ಸಾಗರ್ ಟ್ಯಾಕಿಸ್ ಇದೆಲ್ಲ ಅವ್ರದ್ದು ಮನೆ ಅದು.
ಹಾಂ, ಬಹುಶಃ ಅವಾಗೆಲ್ಲ ಇಲ್ಲಿ ಖಾಲಿ ಇತ್ತು ನಿರ್ಜನ ಸ್ವಲ್ಪ.
ತುಂಬ ಖಾಲಿ ಇತ್ತು ಅಲ್ಲಿ.
ಹಾಂ ಹಾಂ
ಫಸ್ಟ್ ಅವ್ರ ಮನೆ, ಅಶೋಕ್ ಅವ್ರ ಮನೆ, ನಮ್ಮದು. ಆಮೇಲೆ ನಾವು ನೆಕ್ಸ್ಟ್ ನಾವು ಮನೆ ಕಟ್ಟಿದ್ದು ಇಲ್ಲಿ. ಫುಲ್ ಖಾಲಿ ಇತ್ತು ಇಲ್ಲಿ.
ಈ ಮನೆ ಕಟ್ಟಿದಾಗ ಇಡೀ ಕನ್ನಡ ಚಿತ್ರದ ತಾರಾಗಣದಲ್ಲಿ ಏನೇನಿದ್ರಲ್ಲ, ಇನ್ಕ್ಲೂಡಿಂಗ್ ದೇವರಾಜನ್ ನೋಡಿದ್ದೀನಿ. ದೇವರಾಜ್ ಅವರು ಮಾರುತಿ ಏಟ್ ಹಂಡ್ರೆಡ್ ಕಾರಲ್ಲಿ ಬಂದಿದ್ರು, ನಂಗೆ ಜ್ಞಾಪಕ ಇದೆ. ಬ್ಯಾಂಕ್ ಜನಾರ್ದನ್ ಅವರು ಅವರ ಒಂದು ಬುಲೆಟ್ ಇತ್ತು, ಬುಲೆಟಲ್ಲಿ ಬಂದಿದ್ರು.
ಹಾಂ ಓಕೆ.
ತುಂಬಾ ಜನ ನಾನು ಈ ಸಿನಿಮಾ ಈ ಒಂದು ಮನೆಯಲ್ಲಿ ಗೃಹ ಪ್ರವೇಶ ಬಂದಿರೋ ನೋಡಿದ್ದೀನಿ ನಾನು.
ಅಮ್ಮ ಅಮ್ಮ ನಮಸ್ಕಾರ
ಅಮ್ಮ ನಮಸ್ತೆ ಅಮ್ಮ,
ನಮಸ್ಕಾರ. ಹ್ಞೂ, ನಮಸ್ತೆ.
ಹೇಗಿದ್ದೀರಿ?
ಚೆನ್ನಾಗಿ ಚೆನ್ನಾಗಿ ಹೌದು, ಚೆನ್ನಾಗಿ.
ನಿಮ್ಮ ಯಜಮಾನ್ರ ಫ್ಯಾನ್ಸ್ ನಾವು.
ಹೌದಾ?
ವಾ, ಎಂಥ ಒಳ್ಳೆ ಡೈರೆಕ್ಟರ್ ನಿಮ್ಮ ಯಜಮಾನ್ರು.
ಹ್ಞೂ, ಅದೇ ಶಂಕರ್ ಗುರು ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ರು ಎಲ್ಲ.
ಓಹೋ
ಹ್ಞೂ,
ಚೆಲುವೆಯ ನೋಟ ಚೆನ್ನ, ಒಲವಿನ ಮಾತು ಚೆನ್ನ.
ಅಮ್ಮ, ಹೇಗೆ ಹೇಗಿದ್ದೀರಿ?
ಪರವಾಗಿಲ್ಲ.
ಎಷ್ಟು ನಮ್ಗೆ ಏಜ್ ಈಗ?
ನಮ್ಗೆ ಸೆವೆಂಟಿ ಟು,
ಹೇಳಿದ್ರಮ್ಮ.
ಎಪ್ಪತ್ತೆರಡು ವರ್ಷ.
ಎಪ್ಪತ್ತೆರಡು.
ಎಪ್ಪತ್ತೆರಡು. ಬರ್ತೀವಿ ಒಳಗಡೆ ಬರ್ತೀವಿ.
ನಾವು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ನಮ್ಗೆ ಮದುವೆ ಆಗೈತೆ ನಮಗೆ.
ಹೌದ್ರಾ? ಬರ್ತೀವಿ ಒಳಗಡೆ ಬರ್ತೀವಿ ಸರ್, ಬನ್ನಿ. ಅಂದರೆ ಇದೊಂದು ಮೂವತ್ತು ವರ್ಷದ ಮನೆ.
ಆ ಇಪ್ಪತ್ತೇಳು ವರ್ಷ ಆಗಿದೆ ಸರ್ ಇವಾಗ.
ಓಕೆ, ಏನು ಸೈಟ್ ಮೆಜರ್ಮೆಂಟ್ ಸರ್ ಇದು?
ಇದು forty ninety sir.
Forty ninety.
ಹ್ಞೂ ಹೌದು ಸರ್, ಜಾಸ್ತಿ ಇದೆ, ಅದೇ ಕಟ್ ಮಾಡಿದ್ದಾರೆ.
ವಾ, ಒಂಥರ ವಿಶೇಷವಾದ ಸೈಟು. ಓಕೆ, ಅಂದರೆ ವಿ ಸೋಮಶೇಖರ್ ಅವರು ಕಟ್ಟಿದ್ದು ಒಂದೇ ಮನೆನಾ ಇದು, ಅಥವಾ ಬೇರೆ ಕಡೆ ಇದ್ರ ಮೊದಲು?
ಇಲ್ಲಿ ಬೇರೆ ಕಡೆ ಇಲ್ಲ, ಇದು ಅಪಾರ್ಟ್ಮೆಂಟ್ ಇದ್ರು.
ಹಾಂ,
ಅಪಾರ್ಟ್ಮೆಂಟ್ ಆದಮೇಲೆ ಇಲ್ಲಿ ಬಂದು ಮನೆ ಕಟ್ಟಿರೋದು.
ಓಕೆ ಓಕೆ.
ಚೆನ್ನ ಚೆನ್ನೈಲಿ ಸರ್ ನಾವು ಟೋಟಲ್ ಆಗಿದೆ ಇದು.
ಟೋಟಲ್ ಚೆನ್ನೈಲಿದ್ರಿ?
ಚೆನ್ನೈಲಿ ಇದ್ದಿದ್ದು ನಾವೆಲ್ಲ,
ಓಕೆ, ನೀವು ಬೆಳೆದಿರೋದಲ್ಲ?
ಎಲ್ಲ ಅಲ್ಲೇ ಬೆಳೆದಿರೋದು, ಓದಿದ್ದು ಅಲ್ಲೇ ನಮ್ಮದೆಲ್ಲ.
ಓಕೆ.
ಅವರು ಮೋತಿ ಮಹಲಲ್ಲಿ ಹದಿಮೂರು ನೂರ ಹದಿಮೂರು ನಂಬರ್ ಇತ್ತಲ್ಲ ಅಣ್ಣ?
ನೂರ ಹದಿಮೂರಲ್ಲ ಸರ್ ಅದು, ಅದು ಒಂಬತ್ತು ನಾಲ್ಕು ಬರ್ತಿಲ್ಲ, ಬಟ್ ಒಂದು ರೂಮ್ ಪರ್ಮನೆಂಟ್ ಬಿತ್ತು ಅವ್ರದ್ದು.
ಹೌದು, ನೂರ ಹದಿಮೂರು ಅಂತ
ಹತ್ತತ್ರ ಇಪ್ಪತ್ತು ವರ್ಷ.
ಸೋಮಸುಂದರ್ ಅಂತ ಅವರು ಮೋತಿ ಮಹಲ್ ಮ್ಯಾನೇಜರ್ ಹಳಬರವರು,
ಹಾಂ
ಹ್ಞೂ
ಅವರು ಮಾತಾಡಿದೆ, ಕನ್ಫರ್ಮ್ ಮಾಡೋರು ನೂರ ಹದಿಮೂರು ಅಂತಾನೆ ಹೇಳಿದ್ರು.
ಹಾಂ ಅವರು ಅವರು ಇಪ್ಪತ್ತು ವರ್ಷ ರೂಮ್ ಇತ್ತು, ಸಪ್ರೇಟ್ ರೂಮ್ ಅವ್ರು ಇಪ್ಪತ್ತೆರಡು ರೂಮ್ ಇತ್ತು.
ಹೌದೌದು, ಅದು ಮುಂದೆ ಯಾರಿಗೂ ಬೇರೆಯವ್ರಿಗೆ ಕೊಡ್ತಾರಲ್ಲ, ಅವ್ರು ಇರ್ಲಿ ಇಲ್ಲದೆ ಇರಲಿ.
ಹ್ಞೂ ದೊಡ್ಡ ಜಾಗ ಸರ್, ಚಕ್ಕದಾಗಿದೆ. ಬನ್ನಿ ಮನೆ ಒಳಗಡೆ ಹೋಗೋಣ.
ಏನೋ ನಮ್ಮ ತಂದೆ ಏನೋ ನಮ್ಮ ತಂದೆ ಮಾಡಿದ್ದು. ಇಲ್ಲಿ ಇವಾಗ ತಗೊಳಕತ್ತೆ ಸರ್ ಇವಾಗ.
ಓ, ಎಲ್ಲಾಗುತ್ತೆ ಸರ್, ಇವತ್ತು ಮಾತಾಡ್ಸೋಕೆ ಹೋಗಲ್ಲ ಅಷ್ಟು ಇದು. ಬನ್ನಿ ವಿ ಸೋಮಶೇಖರ್ ಮನೆಗೆ ಎಲ್ರಿಗೂ ಸ್ವಾಗತ. ಓಕೆ ಅಮ್ಮ, ನಮಸ್ತೆ ಅಮ್ಮ. ನಮಸ್ತೆ.
ನಮ್ಮ ವೈಫ್ ಸರ್
Kalamadhyama ಅಂತ ಯೂಟ್ಯೂಬರ್ಸ್
ತುಂಬ ಫೇಮಸ್ ಅಮ್ಮ ಅವ್ರದ್ದು. ಹ್ಞೂ ನಮ್ಮ ವೈಫು ಪಂಕಜ ಅಂತ.
ನೋಡಿದ್ದೀರಮ್ಮ, thank you. ಹಾಂ,
ನನಗೆ ಇಬ್ಬರು ಮಕ್ಕಳಿದ್ದಾರೆ, ತಿರುಮಲ್ ಅಂತ, ನನ್ನ ತಮಿತ ಅಂತ. ಮಗ ಇಂಜಿನಿಯರು, ಮಗಳು ಬಿ ಕಾಮ್ ಮಾಡ್ತಾಳೆ.
ಓಕೆ. ಸೊ ನೋಡಿ, ಎಲ್ಲ ಎಜುಕೇಷನ್ ಫ್ಯಾಮಿಲಿ ಎಲ್ಲ. ಯಾಕಂದ್ರೆ ನಿಮ್ಮ ತಂದೆ ಬ್ಯುಸಿಯೆಸ್ಟ್ ಡೈರೆಕ್ಟ್ರು, ಮಕ್ಕಳ ಶಿಕ್ಷಣ ಚೆನ್ನಾಗಿ ಮಾಡ್ಕೊಂಡಿದ್ದೀರ ನೀವು, ಅಡ್ವೊಕೇಟು, ನಿಮ್ಮ ಸಿಸ್ಟ್ರು.
ಅವರು ನಮ್ಮ ನಾನು ನಾನು ತುಂಬ ಆಸಕ್ತಿ ಇತ್ತು ಸಿನಿಮಾದಲ್ಲಿ. ನಮ್ಮ ತಂದೆ ಒಂದೇ ಮಾತು ಹೇಳಿದ್ರು, ನೀವು ಓದ್ಬಿಟ್ಟು ಸಿನಿಮಾಗೆ ಬಾ, ಇಲ್ಲ ಬರೋಕ್ಕೆ ಹೋಗಬೇಡ ಅಂದರು. ಆ ಕಾರಣಕ್ಕೆ ನಾನು ಓದಿ ಮುಗಿಸ್ಕೊಂಡೆ ಸಿನಿಮಾಗೆ ಬಂದಿದ್ದು.
ಏ ತಾವು ಏನು ಮಾಡ್ತೀರಿ ಸಿನಿಮಾದಲ್ಲಿ?
ನಾನು ಇದು ಇವ್ರ ಕೆಲಸ ಮಾಡಿದೆ, ರಾಜೇಂದ್ರ ಬಾಬು, ವಿಜಯ ರೆಡ್ಡಿ ಅಥವಾ ಅಸು ಅಸಿಸ್ಟೆಂಟ್ ಕೆಲಸ ಮಾಡಿದೆ ಒಂದು ಮೂರು ಪಿಕ್ಚರ್ ನಾಲ್ಕು ಪಿಕ್ಚರು. ಆಮೇಲೆ ಕಾರಣಾಂತರ ಆಗಿಲ್ಲ, ತಂದೆಗೆ ಸ್ವಲ್ಪ ಸಮಸ್ಯೆ ಆಯ್ತು, ಕಿಡ್ನಿ ಸಮಸ್ಯೆ ಆದಮೇಲೆ ಅಲ್ಲಿಂದ ಆಚೆ ಬಂದ್ಬಿಟ್ಟೆ ನಾನು.
ಹ್ಞೂ ಹ್ಞೂ ಓಕೆ. ಸೊ ಇದು ಸರ್ ಕಟ್ಟಿದ ಮನೆ ಇದು.
ಹೌದು, ಕಟ್ಟಿ ಮನೆ.
ಓಕೆ, ಚೆನ್ನಾಗಿದೆ. ಹಳೆ ಫೋಟೋಸ್ ಏನೋ ಇದೆಯಾ ತೋರಿಸ್ಬೋದಾ?
ಹಾಂ, ಅಲ್ಲೇ ಫೋಟೋ.
ಬರ್ಬೋದಾ?
ಬನ್ನಿ ಬನ್ನಿ ಬನ್ನಿ.
ಬನ್ನಿ.
ನಮ್ಮ ತಾತ ಅವರು, ನಮ್ಮ ಅಜ್ಜಿಯವರು, ನಮ್ಮ ತಂದೆಯವರು ತಂದೆ, ತ ಅಪ್ಪ ಅಮ್ಮ.
Late Shri B Venkatappa ex M R A.
M R house
ಓಹ್ ಸ್ನೇಹಿತರೆ, M R A
ಹೌದು sir, ಇವ್ರದ್ದು ಬ್ಯಾಕ್ಗ್ರೌಂಡ್ ಇದೆಯಲ್ಲ ತುಂಬ ದೊಡ್ಡದಿದೆ.
M R A Mysuru representative assembly,
ಆವಾಗ ಮಹಾ ಮೈಸೂರು ಇದ್ರಲ್ಲಿ ಆವಾಗ
ಮೈಸೂರು ಸಂಸ್ಥಾನದಲ್ಲಿ. ಸ್ನೇಹಿತರೆ, ಇದು ನಾವು ಈಗೇನು ಸ್ವತಂತ್ರ ನಂತರ ಎಮ್ ಎಲ್ ಎ ಅಂತ ಕರಿತೀವಲ್ಲ, ಆದರೆ ಸ್ವತಂತ್ರಕ್ಕೆ ಮುಂಚೆ ಮಹಾರಾಜರ ಕಾಲದಲ್ಲಿ ಮೈಸೂರು ರೆಪ್ರೆಸೆಂಟೇಟಿವ್ ಅಸೆಂಬ್ಲಿ ಅಂತಿತ್ತು, ಮೈಸೂರು ಪ್ರಜಾಪ್ರತಿನಿಧಿ ಸಭೆ ಅಂತ. ಆಗ ನೋಡಿ ಅದಕ್ಕೆ ಮೆಂಬರ್ ಇವರು ಬಿ ವೆಂಕಟಪ್ಪನವರು, ಅವರ ಪತ್ನಿ ಮುಂತಾಯಮ್ಮನವರು. ಓ ಗ್ರೇಟ್ ಸರ್. ಇವರು ಸರ್ ಸೋಮಶೇಖರ್ ಅವರು ನೋಡಿ, ಇವರೇ ವಿ ಸೋಮಶೇಖರ್.
ನಮ್ಮ ತಂದೆಯವರು.
ಗ್ರೇಟ್. ಹಳೆ ಫೋಟೋ ಮೇಲೆ ನೋಡ್ಕೊಂಬರ್ಬೋದಾ ಸರ್?
ಹಾಂ, ಹೋಗೋಣ ಬನ್ನಿ.
ಬನ್ನಿ ಸರ್.
ಇದು ಅವಾರ್ಡ್ ಕೊಡ್ತೇವೆ, ಬೆಸ್ಟ್ ಅವಾರ್ಡ್, ಬೆಸ್ಟ್ ಡೈರೆಕ್ಟರ್ ಅಂತ ಸಂಘದಲ್ಲಿ ಅದು ಅವಾರ್ಡ್ ಅದು.
ಹಾಂ, ಓಕೆ
ಆಮೇಲೆ ಇದು ಬಂದು ನಮ್ಮ ತಮ್ಮವರದು, ಅವ್ರು ತೀರ್ಕೊಂಡ್ರಲ್ಲ,
ಓಕೆ. ಅಂದರೆ ವಿ ಸೋಮಶೇಖರ್ ಅವರು ಎರಡನೇ ಮಗ.
ಎರಡನೇ ಮಗ, ಮೂರನೇ ಮಗ, ಮೂರನೇ ಮಗ.
ಮೂರನೇ ಮಗ
ಇದು ಸೆವೆಂಟಿ ಫೈವ್ ಇದಾಯ್ತಲ್ಲ ಸರ್, ಮಹೋತ್ಸವ, ಆ ಟೈಮಲ್ಲಿ ಕೊಟ್ಟಿದ್ದು.
ಹ್ಞೂ ನೋಡಿ ಸ್ನೇಹಿತರೆ, ಇದು ಕನ್ನಡ ಚಿತ್ರರಂಗಕ್ಕೆ ಅರವತ್ತು ವರ್ಷದ ಸಮಾರಂಭ ಆದಾಗ ಕೊಟ್ಟಿರುವಂಥದ್ದು. ಅಂಬರೀಷ್ ಅರವತ್ತು, ನಿಮ್ಮ ಪ್ರೀತಿಯ ಬೆಂಬಲಕ್ಕೆ ನಾನು ಎಂದಿಗೂ ಚಿರಋಣಿ. ಅಂಬರೀಷ್ ಅವ್ರಿಗೆ ಅರವತ್ತು ವರ್ಷ ಆದಾಗ ಕೊಟ್ಟಿರುವಂಥದ್ದು.
ಇದು ನಮ್ಮ ಫ್ಯಾಮಿಲಿ ಫೋಟೋಸ್.
ಹಾಂ ಹಾಂ.
ನಪ್ಪ ಇಲ್ಲ.
ಓ, ಒಟ್ಟಾರೆ ನಿಮ್ಮ ಫ್ಯಾಮಿಲಿ ಇದು.
ಹಾಂ, ಟೋಟಲ್ ಫ್ಯಾಮಿಲಿ.
ನೋಡಿ, ಇವರು ಸರ್ ಕೋಮಲ್ ಕುಮಾರ್ ಅವರು, ಅವರ ತಮ್ಮ ರಾಘವೇಂದ್ರ, ಇವರು ಸಿಸ್ಟರು,
ಇವರು ನನ್ನ ಸಿಸ್ಟರ್ ಇಲ್ಲ, ಸಿಸ್ಟರ್ ಇಲ್ಲ.
ಸಿಸ್ಟರ್ ಇಲ್ಲ,
ಇವ್ರು ನನ್ನ ಸಿಸ್ಟ್ರು. ಇಲ್ಲಿ ಡಾಕ್ಟರ್ ಪ್ರತಿಭಾ ಅಂತ.
ಅವರು ಡಾಕ್ಟ್ರು. ಓ ನೈಸ್.
ಬ್ರದರ್ ಇಲ್ಲ ಅವರು, ಇವ್ರು ಬ್ರದರ್ ಇಲ್ಲ.
ಬ್ರದರ್ ಇಲ್ಲ.
ನಮ್ಮ ವೈಫು, ನನ್ನ ಮಗಳು, ಅವರು ನನ್ನ ತಮ್ಮನ ಮಗ, ನಮ್ಮ ತಾಯಿ.
ಓ ನೈಸ್. ಸರ್ ಬನ್ನಿ, ಇಲ್ಲೊಂದು ಅಪರೂಪದ ಫೋಟೋ ಇದೆ ಸ್ನೇಹಿತರೆ. ಇಲ್ಲೊಂದು ತುಂಬ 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 ಅಪರೂಪದ ಫೋಟೋ ಇದೆ ಇಲ್ಲಿ, ತೆಗಿಬೋದು ಸರ್?
ಹಾಂ, ತೆಗಿ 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 ತೆಗೀರಿ ಸರ್.
ಅತಿ ಅಮೂಲ್ಯವಾದಂತಹ ಆ್ಯಂಟಿಕ್ ಫೋಟೋ ಒಂದಿದೆ, ದಯವಿಟ್ಟು ತಾವೆಲ್ಲ ನೋಡಬೇಕು. ನೋಡಿ ಸರ್, ಯಾರು ಸರ್ ಇವರು?
ನಮ್ಮ ತಂದೆ, ನಮ್ಮ ತಾಯಿ.
<laughs> ನೋಡಿ, ವಿ ಸೋಮಶೇಖರ್ ಅವರು, ಕನ್ನಡ ಚಿತ್ರರಂಗದ ಗ್ರೇಟ್ ಡೈರೆಕ್ಟರ್ ವಿ ಸೋಮಶೇಖರ್ ಅವ್ರ ಪತ್ನಿ ಇಲ್ಲಿದ್ದಾರಲ್ಲ ಮೇಡಮ್ ಅವರು, ಗೌರಮ್ಮನವರು.
ಅವ್ರು ಗೌರಮ್ಮನವರು.
ಎಷ್ಟು ವಯಸ್ಸಿರ್ಬೋದು ಅವಾಗ ಅವ್ರಿಗೆ?
ನಮ್ಮ ತಂದೆಗೆ ಒಂದು ಮೂವತ್ತು ಒಂದು ಮೂವತ್ತೆರಡನೇ ಇತ್ತು.
ಹಾಂ,
ನಮ್ಮ ತಾಯಿಗೆ ಅವಾಗ ಹದಿನೇಳು ಹದಿನೆಂಟನೇ ಇತ್ತು. ಅವಾಗ ಹದಿನೆಂಟನೇ ಇರಬೇಕು.
ಓಕೆ. ಅಂದರೆ ಇದು ಮದುವೆ ಫೋಟೋನಾ? ಮದುವೆ ಆದ್ಮೇಲೆ ರಿಸೆಪ್ಷನ್ ಫೋಟೋ ಅವಾಗ ಹಿಂಗೆ ತೆಗೆಸ್ತಿದ್ರಾ?
ಮದುವೆ ಆದ್ಮೇಲೆ ಫೋಟೋ ಇದೆ, ರಿಸೆಪ್ಷನ್. ಹೌದೌದು.
ಸಖತ್ತಾಗಿದೆ ನೋಡಿ. ನಿಮ್ಮ ತಂದೆ ವೆರಿ ಹ್ಯಾಂಡ್ಸಮ್ ಸರ್.
ಅದು ತುಂಬ ಸಮ ಸರ್ ನಮ್ಮಪ್ಪ.
ಓಕೆ, ಮತ್ತು ವೆಲ್ ಬಿಲ್ಟ್ ಅವರು, ಹೈಟ್.
ಆಯ್ತು, ಒಳ್ಳೆ ಆಯ್ತು. ಹತ್ತತ್ರ ಫೈವ್ ಫೈವ್ ಟೆನ್ ಇದು.
ನಿಮ್ಮ ಪಕ್ಕ ಕೂತ್ಕೊಂತೀನಿ, ತಪ್ಪು ತಪ್ಪು ತಿಳ್ಕೊಬೇಡಿ.
ಕೂತ್ಕೊಳ್ರಿ.
ನಿಮ್ಮ ಯಜಮಾನ್ರು ಒಳ್ಳೆ ಹೈಟು, ಒಳ್ಳೆ ಪರ್ಸನಾಲಿಟಿ,
ಹೌದು, ಒಳ್ಳೆ ಐಟಿ, ಒಳ್ಳೆ ಪರ್ಸನಾಲಿಟಿ. ತುಂಬ ಇದಾಗಿದ್ದರು, ಹ್ಯಾಂಡ್ಸಮ್ ಆಗಿದ್ರು.
ಹ್ಯಾಂಡ್ಸಮ್ ಆಗಿದ್ರು. ಎಷ್ಟು ನಿಮ್ಗೆ ಈ ಫೋಟೋದಲ್ಲಿ ಏಜು?
ಹದಿನೆಂಟು ಹದಿನೆಂಟು ವರ್ಷ ಅವರಿಗೆ, ಮೂವತ್ತೊಂದೇನೋ.
ಹದಿನೆಂಟು ವರ್ಷ. ಓಕೆ, ಮೂವತ್ತೊಂದು. ಎಲ್ಲಿ ಮದುವೆ ಆಗಿದೆ ನಿಮ್ಮದು?
ಯಾವ ಶ್ರೀನಿವಾಸ ಕಲ್ಯಾಣ ಮಂಟಪ, ಮಲ್ಲೇಶ್ವರಂ.
ಬೆಂಗಳೂರಲ್ಲೇ ಆಗಿರೋದು.
ಹಾಂ, ಬೆಂಗಳೂರಾಗಿದ್ದು.
ಓಕೆ, ಅಂದರೆ ಏನು ಅರೇಂಜ್ ಮ್ಯಾರೇಜಾ?
ಅರೇಂಜ್ ಮಾಡಿ ನಮಗೆ ನಮ್ಮ ಅಕ್ಕ ಇದ್ದಾರಲ್ಲ, ಅಕ್ಕನವ್ರ ಯಜಮಾನರು ತಮ್ಮ.
ಚಿಕ್ಕಳ್ಳಿ ಅಂತ
ಓಕೆ.
ಇವ್ರು ಮದ್ರಾಸ್ಗೆ ಹೋಗ್ಬಿಟ್ರು. ನಾನು ಮದ್ರಾಸಿಂದ ನನಗೆ ಅಲ್ಲಿ ಮದುವೆ ಮಾಡಿದ್ರು. ಮದ್ರಾಸ್ ಅವರು ಮದ್ರಾಸಲ್ಲಿ ಅವ್ರು ಅಂತಬಿಟ್ಟು.
ಹ್ಞೂ ಸಿನಿಮಾ ಇಂಟ್ರೆಸ್ಟ್ ಇತ್ತ ನಿಮಗೆ?
ನನಗೆ ಇಷ್ಟ ಇಷ್ಟ ಅವಾಗೆಲ್ಲ ತುಂಬ ಇದ್ರಲ್ಲಿ ಮಾಡ್ತಾಯಿದ್ದೆ, ಆ್ಯಕ್ಟಿಂಗ್ ಮಾಡೋದು, ಸ್ಕೂಲ್ನಾಗೆಲ್ಲ ಆ್ಯಕ್ಟ್ ಮಾಡೋದು, ರನ್ನಿಂಗ್ ರೇಸು ಎಲ್ಲ ಫಸ್ಟ್ ನಾನು.
ಓ, ತುಂಬ ಸ್ಪೋರ್ಟಿವ್ ನೀವು ಅವಾಗ.
ಹಾಂ,
ಹಾಂ, ಏನು ಓದಿತ್ತಾವು?
ನಾನು S L C file.
Fail ಆಗ್ಬಿಟ್ರಿ.
ಹ್ಞೂ ಎಲ್ಲ ಯಾಕಂದರೆ ತುಂಬ ಇಂಟ್ರೆಸ್ಟ್ ಡ್ಯಾನ್ಸ್ನಲ್ಲಿ, ರನ್ನಿಂಗ್ ರೇಸಲ್ಲಿ, ಓದೋದ್ರಲ್ಲಿ ಇಂಟ್ರೆಸ್ಟೇ ಕೊಡ್ತಾರಲ್ಲ.
ಇಲ್ಲ ಕಾಲೇಜಿಗೆ ಹೋಗ್ತಿದ್ರಿ? ಆಮೇಲೆ ಸರ್ ನೋಡೋಕೆ ಬಂದಿದ್ರು ನಿಮ್ಮನ್ನ?
ಹ್ಞೂ ನಮ್ಮ ಮನೆಗೆ ಬಂದು ನಮ್ಮ ಮಾರಪ್ಪನ ಪಾಳ್ಯದಾಗ, ಬೆಂಗಳೂರು ಇಲ್ಲೇ ಮಾರಪ್ಪನ ಪಾಳ್ಯ ಅಂತ ಐತೆ, ಗಜಾನ ಟೇಟ್, ಉಲ್ಲಾಸ್ ಟೇಟು, ಅಲ್ಲಿ ನಮ್ಮನೆ, ಅಲ್ಲಿಗೆ ಬಂದಿದ್ದರು.
ಎಲ್ಲಿಗೆ? ಬೆಂಗಳೂರಲ್ಲಿ? ಹಾಂ ಹ್ಞೂ ಬಂದಿದ್ರು. ಅಷ್ಟು ಡೈರೆಕ್ಟರ್ ಆಗಿದ್ರಾ?
ನಮ್ಮ ನಮ್ಮ ತಾಯಿ ತುಂಬ ಇಷ್ಟ ಇವ್ರು ಮದುವೆ ಮಾಡ್ಬೇಕಂತ ಬಿಟ್ಟು.
ಯಾಕೆ?
ತುಂಬ ಅವ್ನು ನೋಡೋದು ತುಂಬ ಇಷ್ಟ ನಮ್ಮ ತಾಯಿಗೆ. ಅಷ್ಟು ಮದುವೆ ಆಗಿರಲಿಲ್ಲ. ನಮ್ಮ ತಾಯಿ ನಂಗೆ ಕೊಟ್ಟು ಮದುವೆ ಮಾಡ್ಬೇಕಂತ ತುಂಬ ಇಷ್ಟ ಇತ್ತು. ಆ ಮದುವೆ ಮಾಡ್ಕೊಂಡ್ರು.
ನಿಮ್ಮ ತಾಯಿ ಆಸೆ ನೆರವೇರ್ತು.
ಹ್ಞೂ ಹಾಂ ಸರಿ ಆಯಿತು. ಇವ್ನ ಕಂಡ್ರೆ ತುಂಬ ಇಷ್ಟ ನಮ್ಮ ತಾಯಿಗೆ. ಅವ್ರಿಗೂ ಅಷ್ಟೇ, ನಮ್ಮ ತಾಯಿ ಕಂಡ್ರೆ ತುಂಬ ಇಷ್ಟ.
ಓಕೆ. ಅಷ್ಟು ಸಿನಿಮಾ ಸರ್ ಸಿನಿಮಾ ಮಾಡಿದ್ರ?
ಇಲ್ಲ, ಮಾಡೇ ಇಲ್ಲ. ಅವಾಗ ಇದು ಅಸಿಸ್ಟೆಂಟ್ ಡೈರೆಕ್ಟ್ ಕೆಲಸ ಮಾಡ್ತಾಯಿದ್ರು.
ಓ, ಇವ್ರು ಮದುವೆ ಆದಾಗ ಇನ್ನೂ ಸಿನಿಮಾ ಡೈರೆಕ್ಷನ್ ಮಾಡಿಲ್ಲ. ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಏನು ಕೊಟ್ಬಿಟ್ಟವ್ರೆ?
ಹ್ಞೂ ಕೊಟ್ಬಿಟ್ಟವ್ರೆ.
ಈಗ ಕೊಡಲ್ಲ, ಈಗ ಕೊಡಲ್ಲ.
ಅಷ್ಟೇ ಡೈರೆಕ್ಟ್ ನಮ್ಮ ಕೆಲಸ ಮಾಡ್ತಾಯಿದ್ರು. ನಮ್ಮ ಬಂದಮೇಲೆ ಅವ್ರಿಗೆ ತುಂಬ ಇದಾಯಿತು ಮದುವೆ ಆದಮೇಲೆ,
ನೀವು ಬಂದಿದ್ದೆ ಲಕ್ ಅವ್ರಿಗೆ. ಮದುವೆಯಾಗಿ ಎಷ್ಟನೇ ವಯಸ್ಸಿಗೆ ಸಿನಿಮಾ ಡೈರೆಕ್ಷನ್ ಮಾಡಿದ್ರು? ಎಷ್ಟು ವರ್ಷ ಆದಮೇಲೆ? ಅಂದರೆ ಎಷ್ಟು, ನಾಲ್ಕು ವರ್ಷ ಆದಮೇಲೆ?
ಒಂದು ನಾಲ್ಕು ವರ್ಷ ಆದಮೇಲೆ.
ನೋಡಿ, ಸರ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದರು ಮದ್ರಾಸಲ್ಲಿ ಕನ್ನಡ ಸಿನಿಮಾಗಳಿಗೆಲ್ಲ. ಆವಾಗಲೇ ಅಮ್ಮವ್ರನ್ನ ಗೌರಮ್ಮನವ್ರ ಮದುವೆ ಆಗಿದ್ದಾರೆ. ಅದಾಗಿ ನಾಲ್ಕು ವರ್ಷಕ್ಕೆ ಅವರ ಮೊದಲ ಸ್ವತಂತ್ರ ನಿರ್ದೇಶನದ ಸಿನಿಮಾ ಬಂಗಾರದ ಪಂಜರ ಡೈರೆಕ್ಷನ್ ಮಾಡಿರೋದವರು. ನೀವೇ ಲಕ್ಕಿ ಬಿಡಿ.
ಹ್ಞೂ
ಕರಿಯ ಕಂಬಳಿ ಗದ್ದಿಗೆ ಮಾಡಿ ಬೀರದೊಳ್ಳ ತಂದಿಳಿದಿದೆವು.
ಹೇಳ್ತಾ ಇದ್ರೆ ಯಾವಾಗಲಾರು ತಾನೇ ಲಕ್ಕಿ?
ಹಾಂ ಹೇಳ್ತಾರೆ, ನಿಮ್ಮ ಬಂದರೆ ತುಂಬ ಲಕ್ಕಿ ನನಗೆ ಅಂತ ಹೇಳ್ತಾ ಹೇಳ್ತಾಯಿದ್ರು ಅವಾಗ ಎಲ್ಲರೂ ಹೇಳ್ತಾಯಿದ್ರು.
ಹಾಂ, ಓಕೆ. ತುಂಬ ಬ್ಯುಸಿ ಇದ್ರಲ್ಲ, ಹೆಂಗೆ ಟೈಮ್ ಮ್ಯಾನೇಜ್ ಮಾಡ್ತಿದ್ರು ಅವರು? ನಿಮ್ಮ ಟೈಮ್ ಕೊಡೋರಾ?
ನಾನು ಒಬ್ಬಳೇ ಮನೆ ಇರ್ತಾಯಿದ್ದೆ, ಬಾಕೊಂಡು ಇವ್ರು ಬೆಂಗ್ಳೂರಿಗೆ ಬಂದ್ಬಿಡೋರು. ಒಬ್ಬಳೇ ಇರ್ತ ಇದೇ ಮದ್ರಾಸ್ ಕೆ ಕೆ ನಗರ್
ಮನೆಯಲ್ಲಿತ್ತು? ಮನೆ ಮದುವೆ ಆದ್ಮೇಲೆ ಎಲ್ಲೋದ್ರಿ? ಅಲ್ಲಿದ್ರಿ. ಸ್ವಂತ ಮನೆ ಇತ್ತು?
ಸ್ವಂತ ಮನೆ. ಸ್ವಂತ ಮನೆ ಮಾಡಿದ್ರೆ ಆಮೇಲೆ ಬಾಡಿಗೆ ಮನೆಗೆ ನಾನ್ನೂರು ಇನ್ನೂರು ರೂಪಾಯಿ ಕೊಟ್ಟು ಬಾಡಿಗೆ ಮನೆಗಿದ್ರಿ.
ಹಾಂ,
ಆಮೇಲೆ ನಾನ್ನೂರು ರೂಪಾಯಿ ಕೊಟ್ಟು ಬಾಡಿಗೆ ಮನೆಗಿದ್ರಿ. ಆಮೇಲೆ ಮನೆನೇ ಇದು ಮಾಡಿದ್ರಿ ಸ್ವಂತ ಮನೆ ಕೆ ಕೆ ನಗರದಾಗ.
ಅಲ್ಲಿ ಸ್ವಂತ ಮನೆ ಇತ್ತು.
ಸ್ವಂತ ತುಂಬ ಚೆನ್ನಾಗಿತ್ತು ಅದನ್ನು.
ಹಾಂ,
ಇವು ಇದಕ್ಕಿಂತ ಚೆನ್ನಾಗಿತ್ತು ಮನೆ.
ಹ್ಞೂ.
ಅಲ್ಲಿ ಮಾರ್ಬಿಟ್ಟು ಇಲ್ಲಿ ಬಂದು ತಗೊಂಡಿದ್ದು.
ಬೆಂಗಳೂರಿಗೆ ಬಂದು ಸೆಟ್ಲ್ ಆಗಿದೆ ಆ ವರ್ಷ?
ಎಷ್ಟು ವರ್ಷಪ್ಪ
ನೈಂಟಿ ಸಿಕ್ಸ್ ಬಂದಿದ್ದೀನಿ ನಾವು, ಫ್ಯಾಮಿಲಿ ಎಂಟರ್ ಫ್ಯಾಮಿಲಿ ಬಂದಿದ್ದೀವಿ.
ನೈಂಟಿ ಸಿಕ್ಸ್.
ಅಲ್ಲ, ನಾನು ಏನು ಹೇಳಕ್ ಬಂದೆ ಅಂದರೆ, ನಮ್ಮೂರಲ್ಲಿ ಇವತ್ತಿಗೂ ಹೇಳ್ತಾರೆ.
ಹ್ಞೂ
ನಾನು ಆ್ಯಕ್ಚುಲಿ ಅಮ್ಮನ ಮುಂದೆ ಹೇಳ್ಬೇಕು ಅದನ್ನ, ಸೋಮಣ್ಣವ್ರ ಬದುಕಲ್ಲಿ ಅವರು ಅವ್ರ ಕಾಲು ಇಡ್ತಾರಲ್ಲ, ಅವರ ಬದುಕು ಬಂಗಾರ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ.
ಹ್ಞೂ
ಅವ್ರು ಇವತ್ತಿಗೂ ಎಲೆಮರೆಕಾಯಿ. ಅದ್ರ ಇನ್ನೊಂದು ವಿಷಯ ಹೇಳ್ತೀನಿ, ಅವ್ರ ಪ್ರೊಡ್ಯೂಸರ್ ಗೊತ್ತಾ ನಿಮಗೆ?
ಯಾರು ಗೌರಮ್ಮವರು?
ಗೌರಮ್ಮ ವಿ ಸೋಮಶೇಖರ್ ಪ್ರೊಡ್ಯೂಸರ್ ಅವರು.
ಯಾವ ಸಿನಿಮಾ?
ನಿಮಗೆ ಪ್ರತಾಪ್ ರಾಘವೇಂದ್ರ ಬಯೋಸ್ಕೋಪ್ ಅನ್ನು ಇದರಲ್ಲಿ ಮಾಡಿದ್ದಾರೆ,
ಪ್ರತಾಪ್.
ಅದು ನಾನು ಪ್ರತಾಪ್ ಇವ್ರದ್ದು, ಇವ್ರು ವಿಜಯರೆಡ್ಡಿ ಇವರು ಮಿಸಸ್ಸು, ನಾನು ಇಬ್ಬರು ಪ್ರೊಡ್ಯೂಸರ್.
ಪಾರ್ಟ್ನರ್ ಆಗಿ ಮಾಡ್ತಾರೆ.
ರಾಮ ಪರಶುರಾಮ ಅದ್ರ ಪ್ರೊಡ್ಯೂಸರ್ ಇವರು.
ಬಟ್ ರಾಮಪುರುಷ
ಇನ್ನು ಶ್ರುತಿ ಶ್ರುತಿದೊಂದು ಬಂತಲ್ಲ ಯಾವ್ದದು, ರಾಘವೇಂದ್ರ ಬಯಸ್ಕೋಪಲ್ಲೇ
ಹೇಳ್ತೀನಿ ನನಗೆ
ಅವರೇ ಅವರೇ ಅಲ್ಲಿ ಪ್ರೊಡ್ಯೂಸರು.
ಮಾಡಿದ್ರು ಮಾಡಿದ್ರು. ಆಮೇಲೆ ಹೊರಗಡೆ ಬೇಟೆ
ಇವ್ರು ಅದು ನಾನು ಮಾಡಿ, ನಾನು ನಮ್ಮ ಮಾವರು ಮಾಡಿದ್ದು.
ನೀವು ಮಾಡಿದ್ರಲ್ಲ ಅದು, ಆ ಮರೆಯಲಾಗದ ಕತೆ ಅದು.
ಮರೆಯಲಾಗದ ಕತೆ ಅದು.
ಸೀತಾರಾಮನು ಅದು ಸೀತಾರಾಮದ್ರು ಮಾಡಿದ್ದಾರೆ
ಸೀತಾರಾಮ
ಅವರು ಅಬ್ಬಾಯಿ ನಾಯ್ಡು ನಾಯ್ಡು
ಅಭಯ್ ನಾಯ್ಡು.
ನಾಯ್ಡು.
ಅಬ್ಬಾಯಿನ ಪಿಕ್ಚರ್ ಅದು.
ಆಮೇಲೆ ಬೇಟೆ, ಅಂದರೆ ಇವರು ಓಮ್ ಪ್ರೊಡಕ್ಷನ್ಲಿ ಇದು ಮಾಡಿದ್ದಾರೆ. ಬೇಟೆ, ಬೇಡಿ,
ಇವ್ರು ಇವ್ರನ್ನ ಇದು ದೇವರಲ್ಲಿದ್ದಾನೆ ಪಿಕ್ಚರ್ ಇವ್ರದ್ದು, ದೇವರಲ್ಲಿದ್ದಾನೆ ಮಾಡ್ತಾರಲ್ಲ
ಹಾಂ ಹೌದು, ದೇವರಲ್ಲಿ ಇದ್ದಾನೆ ಅದು.
ಚಕ್ರವ್ಯೂಹ
ಇವ್ರು ಇವ್ರು ಅವರು.
ಚಕ್ರ ಚಕ್ರವ್ಯೂಹ ವೀರಸ್ವಾಮಿ ಅವ್ರದ್ದು ಬೇಟೆ, ಬೇಡಿ. ಆಮೇಲೆ ಚಕ್ರವ್ಯೂಹ ಸಿನಿಮಾ ಇದೆಯಲ್ಲ, ಆ ಸಿನಿಮಾನ ಇವತ್ತಿಗೂ ಮಾತಾಡ್ತಾರೆ. ಹಿಂದಿನಲ್ಲಿ ಕೂಡ ಹಿಂಗ್ ಇಂಕ್ಯೋಬಿಲ್ ಅಂತ ಏನೋ ಒಂದು ಡಬ್ ಮಾಡ್ತಾರೆ, ಅದು ಇಂಕ್ಲಾಬ್ ಮಾಡ್ತಾರೆ.
ಇನ್ಕ್ಲಬ್ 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 ಅಂತ
ತುಂಬ ಚೆನ್ನಾಗಿ.
ಅದಾದ ಮೇಲೆ ನಿರಂತರವಾಗಿ ಮಾಡ್ತಾರೆ ಅಂಬರೀಷ್ ಅವ್ರ ಸಿನಿಮಾಗಳನ್ನ.
ಗೆಳತಿಯ ಬಾರೆಯ ನೀ ಸನಿಯ.
ಓ, ಇದು ಹೊರಗಡೆಯಿಂದ ಮೆಟ್ಲು ಸರ್ ಇದು?
ಹಾಂ, ಆಚೆಯಿಂದ ಅದು ನಮ್ಮ ಮೊದಲೇ ಮಾಡಿದರು ನಮ್ಮಪ್ಪ.
ಹ್ಞೂ
ನಾನು ಕೇರಳದಲ್ಲಿ, ನನ್ನ ತಮ್ಮ ಮೇಲೆ ಇರಲಿ ಹಂಗಂತ ಐಡಿಯಾ ಮಾಡಿ ಮಾಡಿದ್ದ ಅವಾಗೆ.
ಹ್ಞೂ ಓ, ಎರಡು ಮಕ್ಳಿಗೆ ಸಪ್ರೇಟ್ ಮಾಡಿದ್ದಾರೆ.
ಹಾಂ, ಮಾಡಿದ್ದಾರೆ.
ಸೂಪರ್. ನೋಡಿ, ಅವರು ಎರಡು ಗಂಡು ಮಕ್ಕಳು, ಎರಡು ಮಕ್ಕಳು ಒಂದೊಂದು ಫ್ಲೋರಲ್ಲಿ ಇರಲಿ ಅಂತ ಎರಡು ಸಪ್ರೇಟ್ ಫ್ಲೋರ್ಸ್ ಮಾಡಿದ್ದಾರೆ ಅವರು.
ಇದು ಫಸ್ಟ್ ಫ್ಲೋರ್ ಇದು.
ಹ್ಞೂ
ನನ್ನ ತಮ್ಮ ಮನೆ.
ಬರ್ಬೋದಾ?
ಬನ್ನಿ ಬನ್ನಿ ಬನ್ನಿ. ನಮ್ಮ ತಮ್ಮ ಅವ್ರ ಬ್ರದರ್ ಸಿಸ್ಟರ್ ವೈಫು.
ನಮಸ್ತೆ ಅಮ್ಮ, ತಮ್ಮ ಹೆಸರು ಪರಿಚಯ?
ಆಶರಣಿ ಅಂತ.
ಹಾಂ,
ಅದೇ ಇವರು ಚಿಕ್ಕ ಮಗನ ಮಗ ಹೆಂಡ್ತಿ ನಾನು.
ವಿ ಸೋಮಶೇಖರ್ ಅವರ ಚಿಕ್ಕ ಸೊಸೆ.
ಎರಡನೇ ಮಗ, ಎರಡು ಚಿಕ್ಕ ಸೊಸೆ ನಾವು.
ಓಕೆ ಸರ್, ಸಿನಿಮಾಗಳು ನೋಡಿದ್ರೆ ಯಾವ್ದು ತುಂಬ ಇಷ್ಟ ನಿಮಗೆ?
ಹ್ಞೂ, ನೋಡಿದ್ದೀವಿ. ಹ್ಞೂ, ಶಂಕರ್ ಗುರು.
ಓಕೆ,
ಮೊದಲೆಲ್ಲ ಕನ್ನಡನೇ ಅಲ್ವಾ ಜಾಸ್ತಿ ನೋಡ್ತಾ ಇದ್ದಿದ್ದು, ಸೊ ಅವಾಗೆಲ್ಲ ನೋಡ್ತಾ ಇದ್ದೆ.
thanks ಅಮ್ಮ. ಓ ಸೊ ಅಲ್ಲಿ ನೋಡಿ ಸ್ನೇ ಸ್ನೇಹಿತರೆ, ಅದು ಶಂಕರ್ ಗುರು ಸಿನಿಮಾ ಇಪ್ಪತ್ತೈದು ವಾರ ಓಡಿದಾಗ ಕೊಟ್ಟಿರುವಂಥ ಶೀಲ್ಡ್ ನೋಡಿ, ಅದು ನೆನಪಿನ ಕಾಣಿಕೆ ಶಂಕರ್ ಗುರುದ್ದು. ವಾವ್. ಆಮೇಲೆ ಸರ್
ಇದು ಫಿಲ್ಮ್ ಫೇರ್ದು, ಅದು ಅದು ಫಿಲ್ಮ್ ಫೇರ್ದು, Film fair ಅದು ಅಷ್ಟೇ ಸಿನಿಮಾದದು ಅಲ್ಲಿ.
film fair. Okay, ಹಾಂ ಹಾಂ.
ಇದು ರಾಜ್ಕುಮಾರ್ ಫೋಟೋ ಅಲ್ಲಿ. ಇದು ಇದು ರಾಜ್ಕುಮಾರ್ ಈ ಮನೆ ಗೃಹ ಪ್ರವೇಶ ಬಂದ ಟೈಮಲ್ಲಿ ಮತ್ತೆ ತೆಗೆದ ಫೋಟೋ ಇದು.
ಈ ಮನೆ ಗೃಹಪ್ರವೇಶ ರಾಜ್ಕುಮಾರ್ ಸರ್ ಬಂದಿರಾ?
ಬಂದು ಬಂದು ಬಂದಿರು.
ನಿಮ್ಮ ತಂದೆ ಭಾಳ ಹ್ಯಾಂಡ್ಸಮ್ ಸರ್.
ಹೀರೋಗೆ ಹೋಗಿದ್ದೆ ಸರ್ ಅವರು.
ಹ್ಞೂ
ಹೀರೋ ಹೋಗಿದ್ರು, ಆಗಿಲ್ಲ ಹೀರೋ. ಆಮೇಲೆ ನಿರ್ದೇಶಕ ಆಗ್ಬಿಟ್ರು, ಡೈರೆಕ್ಟರ್ ಆಗ್ಬಿಟ್ರು.
ಓ, ಹೀರೋ ಆಗೋಕೆ ಹೋಗಿದ್ದ.
ಹೌದು, ಹೀರೋ ಆಗ ಎಲ್ಲ ಹೀರೋ ಆಗಿ ಹೋಗಿ ಬಂದಿದ್ದ ಅವಾಗ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಇವಳು ನನ್ನ ತಮ್ಮನ ಮಗಳು ಕಣಿಕಾ ಅಂತ.
ಹಾಯ್, ಹೇಗಿದೆಯಾ?
ಅಣ್ಣ ಇಲ್ಲಿ
ಅನ್ನ ವಾಶ್ರೂಮ್.
ಹ್ಞೂ ಹಾಂ ಮಗಳು,
ರಾಘವೇಂದ್ರ ಅವರ ನೈಸ್, ಎರಡು ಮಕ್ಕಳು ನಿಮಗೆ.
ಇಬ್ಬರು ಮಗಳು.
Great sir.
ಅದ ಒಂದು ಟ್ರೋಫಿ. ಅವನ ಮಗ ತುಂಬ play play player play player.
Sir Chakravyuha trophy ಇದೆ ಸ್ನೇಹಿತರೆ. ನೋಡಿ, ವಿ ಸೋಮಶೇಖರ್ ಅವರ ಮನೇಲಿ ಚಕ್ರವ್ಯೂಹ ಸಿನಿಮಾದ ನೆನಪಿನ ಕಾಣಿಕೆ ನೂರು ದಿನ, ಅದು ಹಂಡ್ರೆಡ್ ಡೇಸ್ ಓಡಿದಾಗ ಕೊಟ್ಟಿರುವಂಥದ್ದು. ಇಲ್ಲೇನೋ ಇತ್ತೇನೋ, ಇಲ್ಲೇನೋ ಬಿದ್ದೋಗಿದೆ. ಬಟ್ ನೋಡಿ, hundred days Chakravyuha, Chakravyuha cinema hundred days ಆದಾಗ ಕೊಟ್ಟಿರುವಂಥ ನೆನಪಿನ ಕಾಣಿಕೆ. ತುಂಬ ಹಳೆದಿದ್ದು. ಚಕ್ರವ್ಯೂಹ ಸಿನಿಮಾ ಬಂದೇ ಈಗ ಒಂದು ನಲವತ್ತು ವರ್ಷದ ಮೇಲಾಗೋಯ್ತು ನೋಡಿ ಅದು. ಮತ್ತು ನೋಡಿ ಶಂಕರ್ ಗುರು ಸಿನಿಮಾ, ಅದಂತೂ ಬ್ಲಾಕ್ ಬಸ್ಟರ್ ಬಿಡಿ ಶಂಕರ್ ಗುರು ಅಂತೂ. ಹೇಗೆ ಸ್ನೇಹಿತರೆ, ಇದು ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘ ಡೈರೆಕ್ಟರ್ಸ್ ಅಸೋಸಿಯೇಷನ್ನು ಎರಡು ಸಾವಿರದ ಎರಡರಲ್ಲಿ ಕೊಟ್ಟಿರುವಂತಹ ಪ್ರಶಸ್ತಿ, ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯ ರಾಜ್ಕುಮಾರ್ ಪ್ರಶಸ್ತಿ.
To Shri V Somshekhar. ನೋಡಿ ನೋಡಿ ಸ್ನೇಹಿತರೆ, ಇದು ಶಂಕರ್ ಗುರು ಸಿನಿಮಾ ಇಪ್ಪತ್ತೈದು ವಾರ ಟ್ವೆಂಟಿ ಫೈವ್ ವೀಕ್ಸ್ ಮುಗಿಸಿದಾಗ ಕೊಟ್ಟಿರುವಂಥ ನೆನಪಿನ ಕಾಣಿಕೆ ಇದು.
ಇದು ಪುಟ್ಟಣ ಕಾಣಲಿರ್ಬೇಕು.
ಪಾರ್ವತಮ್ಮ ರಾಜ್ಕುಮಾರ್ ಅವರು ನಿರ್ಮಾಣ. ಬಹುಶಃ ಇದು ತಪ್ಪಾಗಿ ಯಾರು ಭಾವಿಸ್ಲಿಕ್ಕಿಲ್ಲ ಅಂದ್ಕೋತೀನಿ. ರಾಜ್ಕುಮಾರ್ ಅವ್ರ ಕಂಪನಿ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ ಮೇಲೆ ನಿರ್ಮಾಣದಲ್ಲಿ ಅವ್ರಿಗೊಂದು ದೊಡ್ಡ ಅಡಿಪಾಯ ಹಾಕೊಟ್ಟಂಥ ಸಿನಿಮಾ ಶಂಕರ್ ಗುರು. ಯಾಕಂದರೆ ತುಂಬ ದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ಟು. ಅದಾದಮೇಲೆ ನೂ ನೂರಾರು ಸಿನಿಮಾಗಳನ್ನು ಅವರು ಬ್ಯಾಕ್ ಟು ಬ್ಯಾಕ್ ಪ್ರೊಡ್ಯೂಸ್ ಮಾಡಿದರು. ಸೊ ಅದಕ್ಕೆ ಭದ್ರ ಬುನಾದಿ ಹಾಕಿ ಶಂಕರ್ ಗುರು. ಆದರೆ ಡೈರೆಕ್ಟರ್ ನಮ್ಮ ವಿ ಸೋಮಶೇಖರ್ ಅವರು. ಸ್ನೇಹಿತರೆ, ಇದು ಪ್ರೇಮದ ಕಾಣಿಕೆಯ ಸಿನಿಮಾಗೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬಂದಿರುವಂತಹ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿ ಮಡ್ರಾಸ್ನಲ್ಲೇ ಕೊಟ್ಟಿರುವಂಥದ್ದು. ವಿ ಸೋಮಶೇಖರ್ ಅವರ ಸಿನಿಮಾ ಡೈರೆಕ್ಟರು, ಅವರು ಕೊಟ್ಟಿರುವಂಥ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿ nineteen seventy six in Madras. ನೋಡಿ, ಇದು ಚಕ್ರವ್ಯೂಹ ಸಿನಿಮಾ. ಅಂಬರೀಷ್ ಅವರ ಬದುಕಿನಲ್ಲಿ ಬಹಳ ದೊಡ್ಡ ತಿರುವನ್ನು ಕೊಟ್ಟ, ಅಂಬರೀಷ್ ಅವರ ಕರಿಯರ್ನ ಎಸ್ಟಾಬ್ಲಿಷ್ ಮಾಡಿದ ಅಂತ ಮತ್ತು ಚಕ್ರವ್ಯೂಹ ಸಿನಿಮಾ ಇದೆಯಲ್ಲ, ಎರಡು ಅಂಬರೀಷ್ ಅವರ ಕರಿಯರ್ ಬಹಳ ಒಳ್ಳೆಯ ಸಿನಿಮಾಗಳು. ಅವ್ರನ್ನ ಒಂಥರ ಸ್ಟಾರ್ ಇಮೇಜ್ ತಂದು ಕೊಟ್ಟ ಸಿನಿಮಾಗಳು ಅಂತ ನಮ್ಮ ರಾಜಸಿಂಗ್ ಬಾಬು ಡೈರೆಕ್ಟ್ರು. ಇದು ಚಕ್ರವ್ಯೂಹ ವಿ ಸೋಮಶೇಖರ್ ಡೈರೆಕ್ಟ್ರು, ಅವ್ರಿಗೆ ರೆಬಲ್ ಸ್ಟಾರ್ ಬಿರುದನ್ನು ಕೊಟ್ಟಂಥ ಸಿನಿಮಾ ಚಕ್ರವ್ಯೂಹ. ಅದಕ್ಕೆ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಕೊಟ್ಟಿರುವಂಥ ಅತ್ಯುತ್ತಮ ನಿರ್ದೇಶಕ, ಶ್ರೇಷ್ಠ ನಿರ್ದೇಶಕ ಪ್ರಶಸ್ತಿ ನೋಡಿ ಇದು ವಿ ಸೋಮಶೇಖರ್ ಅವರು. ಓಹ್ ಸ್ನೇಹಿತರೆ ಬನ್ನಿ, ಇಲ್ಲಿ ಅವ್ರದ್ದು ತುಂಬ ದೊಡ್ಡ ಫೋಟೋ ಇದೆ. ಅಕ್ಕ, ಇದು ಯಾವ ಟೈಮ್ ಫೋಟೋ ಇದು? ಎಷ್ಟು ವರ್ಷ ಹಳೆದು?
ಅದೇ ಟೂ ತೌಸಂಡ್ ಆ್ಯಂಡ್ ಟೂಲೋ ಒನ್ನಲ್ಲೇನೋ ತೆಗ್ದಿರೋದಿದು.
ಹ್ಞೂ
ಸೊ ಅವ್ರು ತೀರೋದ್ಮೇಲೆ ಇದನ್ನ ಅವ್ರ ಅಳಿಯ ಅವ್ರಿಗೂ ಜ್ಞಾಪಕಾರ್ಥವಾಗಿ ದೊಡ್ಡದಾಗಿ ಈ ಥರ ಮಾಡಿಸಿದ್ದಾರೆ ಅವಾಗ.
ಓಹೋ ಹೋ ಅಳಿಯ.
ಹ್ಞೂ
ಓಕೆ, ಅವ್ರು ತೀರ್ಕೊಳ್ಳೋ ಒಂದು ವರ್ಷ ಮೊದಲು ಹೀಗಿದ್ರು ಬಹುಶಃ ಅವರು.
ಹೌದು, ಹೀಗಿದ್ರು ಅನ್ಸುತ್ತೆ.
ಓಕೆ.
ಆದರೆ ನಾನು ಅವ್ರು ತೀರೋದ್ಮೇಲೆ ಮದುವೆ ಆಗಿದ್ದಲ್ವಾ, ಸೊ ನಾನು ನೋಡಿಲ್ಲ.
ಓ ಹೌದ್ರಾ? ತಮ್ಮದು ಯಾವರು?
ನಾವು ಇಲ್ಲಿ ನಾಗವಾರ ಹತ್ರ ತನಿಸಂದ್ರ.
Thanisandra. Okay, great sir, hats off. ಸ್ನೇಹಿತರೆ, ಇವರು ವಿ ಸೋಮಶೇಖರ್ ಅವರ ಇಬ್ಬರು ಗಂಡ್ಮಕ್ಳು. ಅವ್ರಿಗೆ ಚಿಕ್ಕ ಗಂಡ್ಮಗನ ಹೆಸರು ರಾಘವೇಂದ್ರ ಅಂತ, ಅವರ ಪತ್ನಿ, ಅವರ ಮೊಮ್ಮಗ ಅಂದರೆ ಇವ್ರ ಮಗ ಮತ್ತು ಮೊಮ್ಮಗಳು ಇವ್ರ ಮಗಳು. ಸೊ ದುರದೃಷ್ಟವಶಾತ್ ರಾಘವೇಂದ್ರ ಅವರಿಲ್ಲ. ಕಾರ್ಡಿಯಾಕ್ ಅರೆಸ್ಟ್ ಆಗಿ ವಿ ಸೋಮಶೇಖರ್ ಅವರ ಮಗ, ಅಂದರೆ ಕೊನೆ ಮಗ, ಚಿಕ್ಕ ಮಗ, ಆರು ತಿಂಗಳಿಂದ ತೀರ್ಕೊಂಡಿದ್ದಾರೆ. Thank you.
ನಮ್ಮ ಅಪ್ಪ ಇರೋವಾಗ ತಗೊಂಡಿದ್ದವಾಗ ಇದು.
ಏನು ಸರ್ ಇದು?
ಅದು ಫೋಟೋ ಸರ್, ನಮ್ಮ ಅಪ್ಪ ಇರೋಗೆ ಅವಾಗ ಅವತ್ತು ತಗೊಂಡು ಅವಾಗ ಮಾಡಿದ ಫೋಟೋ ಅವೆಲ್ಲ.
ಓಹೋ, ಓಕೆ.
ಇಪ್ಪತ್ತು ವರ್ಷ ಆಗಿದೆ ಅದಕ್ಕೆ, ಹಂಗೆ ಐತೆ.
ಹ್ಞೂ ಬನ್ನಿ, ಇದು ವಿ ಸೋಮಶೇಖರ್ ಅವ್ರು ಇರ್ತಾ ಇದ್ದಂಥ ರೂಮ್ ಇದು, ಅವ್ರ ಪರ್ಸ್ನಲ್ ರೂಮು ನೋಡೋಣ.
ಇಲ್ಲೇ ಅವ್ರು ಇಲ್ಲೇ ಮಲಗ್ತಾಯಿದ್ರು ಸರ್.
ಹ್ಞೂ ನಿಮ್ಗೆ ಎಷ್ಟು ಏಜ್ ಅವ್ರು ತೀರ್ಕೊಂಡಾಗ?
ನನಗೆ ಮೂವತ್ತೆರಡು ಇತ್ತು, ಮೂವತ್ತೆರಡು.
ಏನಾಗಿತ್ತು ಸರ್ಗೆ?
ಅವ್ರಿಗೆ ಕಿಡ್ನಿ ಫೇಲ್ ಆಗಿತ್ತು ಸರ್, ಡಯಾಲಿಸಲ್ಲಿದ್ದರು. ಆ ಕಾಲದಲ್ಲಿ ಏನೋ ಹೋಮೋ ಡಯಾಲಿಸ್ ಅಂತ ಅದು ನನಗೆ ಗೊತ್ತಿಲ್ಲ, ಅದು ಡಯಾಲಿಸ್ ಮಾಡ್ತಾಯಿಲ್ಲ. ಟ್ಯೂಬ್ ಹಾಕ್ಬಿಟ್ಟು ಈ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನಾವೇ ಮಾಡ್ಬೇಕು ಮನೆಯಲ್ಲೇ. ನನ್ನ ತಂಗಿ ಡಾಕ್ಟ್ರು ನನಗೆ ಅಸಿಸ್ಟ್ ಮಾಡ್ತಾಯಿದ್ಲು, ನಾನು ಮಾಡ್ತಾ ಡಯಾಲಿಸ್ ಮಾಡ್ತಾಯಿದ್ದೆ.
ಹ್ಞೂ
ಚೆನ್ನಾಗಿದ್ರು, ಒಂದು ಎರಡು ವರ್ಷ ಚೆನ್ನಾಗಿದ್ರು. ಇನ್ಫೆಕ್ಷನ್ ಆಗ್ಬಿಟ್ಟು ತೀರ್ಕೊಂಬಿಟ್ರು.
ಡಯಾಲಿಸಿಸ್ ಮಾಡೋಕೆ ಇನ್ಫೆಕ್ಷನ್ ಆಗ್ಬಿಡ್ತು. ಇನ್ನೊಂದು ಮಾತು ಹೇಳಿದ್ರು ನನಗೆ, ಅದು ಇವತ್ತು ನನಗೆ ನಂಬೋಕ್ಕಾಗ್ತಾಯಿಲ್ಲ. ಹದಿನೈದು ವರ್ಷ ಒಂದು ಅದೂ ಈ ರಾಹುಕತ್ ಚೇಂಜ್ ಚೇಂಜ್ ಆಯಿತು ಆ ಟೈಮಲ್ಲಿ, ಆಗಸ್ಟಲ್ಲಿ ರಾಹುಕತ್ ಚೇಂಜ್ ಆಯಿತು ಆ ಟೈಮಲ್ಲಿ. ಇದ್ರು ಈಗ ನಾವು ಚೇಂಜ್ ಆಗ್ತೈತೆ, ಇದ್ದರೆ ಹದಿನೈದು ವರ್ಷ ಹದಿನೈದು ವರ್ಷ ಇದ್ದರೆ ತಪ್ಸ್ಕೊಂಬಿಡ್ತೀನಿ, ಇಲ್ಲಾಂದರೆ ಹೋಗ್ಬಿಡ್ತೀನಿ ಅಂದರು. ತುಂಬ ನಂಬಿಕೆ, ಜಾತಕ ಮೇಲೆ ತುಂಬ ನಂಬಿಕೆ ಅವ್ರಿಗೆ,
ಜಾತಕ ರಾಶಿ ಹ್ಞೂ
ಎಲ್ಲ ತುಂಬ ನಂಬಿಕೆ ಇದೆ, ಹೆಸರು ಬಲ ತುಂಬ ನಂಬಿಕೆ ಅವ್ರಿಗೆ. ನಿಜ ಹೇಳ್ಬೇಕಂದ್ರೆ ಅಶೋಕ್ ಸಾಹೇಬ್ರ ಮನೇನ ವಾಸು ನಮ್ಮ ಅಪ್ಪನೇ ಮಾಡಿಕೊಟ್ಟಿದ್ರು.
ವಾಸ್ತು
ವಾಸ್ತು ಸ್ವಲ್ಪ ಚೇಂಜ್ ಮಾಡಿದ್ರು, ಮನೆ ಕಟ್ಟಿದ್ರು ಅವರು, ಮನೆಗೆ ಹೋಗೋಕ್ಕಾಗ್ತಾಯಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಒಂದ್ಸಲ ನೋಡಿ ನೋಡಿದ್ರು, ಹೋಗಿ ನೋಡಿದ್ರೆ ನಮ್ಮ ಅಪ್ಪನೇ ನಾನೇ ಇದ್ದೆ ಅವಾಗ ಜೊತೆಗಿದೆ, ಅಶೋಕ್ ಸಾಹೇಬರು ಇದ್ದರು. ಅವಾಗ ಚೇಂಜ್ ಮಾಡಿದ್ರು ಸ್ವಲ್ಪ ವಾಸ್ತು ಸಣ್ಣ ಚೇಂಜ್ ಮಾಡಿದ್ರು. ಆ ಚೇಂಜ್ ಆದಮೇಲೆ ಮನೆ ಒಂದು ಮನೆ ಮನೆ ಗೃಹಪ್ರವೇಶ ಮಾಡ್ಕೊಂಡು ಬಂದರು ಅವರು. ನೈಂಟಿ ಸಿಕ್ಸಲ್ಲಿ ಬಂದಿದ್ದವರು, ನಮ್ಮ ನೈಂಟಿ ಸೆವೆನ್
ಹ್ಞೂ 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 ಓಕೆ. ಎಷ್ಟು ಏಜ್ ತೀರ್ಕೊಂಡಾಗ ಆಫೀಸ್?
ಅರವತ್ತಾರು ಸರ್, ಇಪ್ಪತ್ತೆರಡು ಎಂಟು ಎರಡು ಸಾವಿರ ಮೂರು ಆಗಸ್ಟ್ ಫಸ್ಟ್ ಬಂದು ಅವತ್ತು ಬಂದಿದ್ದು.
ಆಗಸ್ಟ್.
ತೀರ್ಕೊಂಡು ಹೋಗಿ ಡಾಕ್ಟರ್ ರಾಜ್ಕುಮಾರ್ ಅವರು ಫಸ್ಟು, ಡಾಕ್ಟರ್ ರಾಜ್ಕುಮಾರ್ ಅವರು ಪಾರ್ವತಮ್ಮ ಅವರು ಬಂದು ಫಸ್ಟ್ ಬಂದು ನೋಡೋಕೆ ಬಂದರು ಇದೇ ಮನೆ.
ಇದೇ ಮನೆ. ಬಟ್ ಬಹುಶಃ ಅಂತ ನಿರ್ದೇಶಕ ಮತ್ತೆ ಹುಟ್ಟೋದು ಕಷ್ಟ.
ಕಮರ್ಷಿಯಲ್ ಸರ್, ನಮ್ಮ ಅಪ್ಪ ನಮ್ಮ ಅಪ್ಪ ನಮ್ಮ ಮನಮೋಹನ್ ದೇಸಾಯಿ ಕರೀತಾ ಇದ್ರು, ಕನ್ನಡದ ಮನಮೋಹನ್ ದೇಸಾಯಿ ಕರೀತಾರೆ ಆ ಕಾಲದಲ್ಲಿ.
ಸ್ನೇಹಿತರೆ, ಈಗ ನನ್ನ ಕೈಲಿರುವಂಥದ್ದು ನಮ್ಮ ನಿರ್ದೇಶಕ ವಿ ಸೋಮಶೇಖರ್ ಅವರ ಮದುವೆ ಆಮಂತ್ರಣ ಪತ್ರ, ಇನ್ವಿಟೇಷನ್ ಕಾರ್ಡು. ಅದು ನೋಡಿ, ಇದು ಯಾವಾಗ ಗೊತ್ತಾ ಮದುವೆ ಆಗಿರೋದು ಇವ್ರದ್ದು? ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸ್ನೇಹಿತರೆ ಮದುವೆ ಆಗಿರೋದು ಇವ್ರದ್ದು. ಅಂದರೆ ಎಪ್ಪತ್ತೊಂಬತ್ತು, ಎಂಬತ್ತೊಂಬತ್ತು, ಎರಡು ಸಾವಿರದ ಒಂಬತ್ತು, ತೊಂಬತ್ತು. ಸ್ನೇಹಿತರೆ, ಇವ್ರ ಮದುವೆ ಆಗೇ ಅರವತ್ತೈದು ವರ್ಷಕ್ಕೊಮ್ಮೆ ಹೆಚ್ಚಾಗಿದೆ. ಅರವತ್ತೈದು ವರ್ಷಗಳ ಹಿಂದಿನ ಮದುವೆ ಆಮಂತ್ರಣ ಪತ್ರ ನೋಡಿ. ಬೆಂಗಳೂರು ಯಶವಂತಪುರ ಮಾರಪ್ಪನಪಾಳ್ಯದಲ್ಲಿರುವ ಲೇಟ್ ಚಿಕ್ಕಮಾರಪ್ಪನವ್ರ ಕುಮಾರ ಕಾಂಟ್ರಾಕ್ಟರ್ ಎಂ ಮುನಿಬಚ್ಚಪ್ಪನವರು ಮತ್ತು ದೇವನಹಳ್ಳಿ ತಾಲೂಕು ವಿಜಯಪುರ ಹೋಬಳಿ ಚಿಕ್ಕನಹಳ್ಳಿ ಗ್ರಾಮದ ಲೇಟ್ ವೆಂಕಟಪ್ಪನವರ ಕುಮಾರ ವಿ ನಾಗರಾಜ್ ಮಾಡೋ ವಿಜ್ಞಾಪನೆಗಳು. ಗೌರಮ್ಮ ಎಂಬ ವಧುವನ್ನು ವಿ ಸೋಮಶೇಖರ್ ಎಂಬ ವರನಿಗೆ ಕೊಟ್ಟು ವಿವಾಹ ಮಹೋತ್ಸವವನ್ನು ಮಲ್ಲೇಶ್ವರಂ ಎಂಟನೇ ಮೈನ್ ರೋಡ್ನಲ್ಲಿರುವ ಶ್ರೀನಿವಾಸ ಕಲ್ಯಾಣ ಮಂಟಪದಲ್ಲಿ ನಡೆಯುವಂತೆ ಗುರು ಹಿರಿಯರು ನಿಶ್ಚಯಿಸಿರುವುದರಿಂದ ತಾವು ಈ ಶುಭ ಮುಹೂರ್ತಕ್ಕೆ ಕುಟುಂಬ ಸಪರಿವಾರ ಸಮೇತರಾಗಿ ದಯಮಾಡಿಸಿ ವಧುವರನ್ನು ಆಶೀರ್ವದಿಸಬೇಕೆಂದು ಕೋರ್ಕೊಳ್ತೇವೆ. ಆಗಲೂ ಕೂಡ ಆರು ತಕ್ಷಣ ಇತ್ತು ನೋಡಿ, ಸಂಜೆ ಆರೂವರೆಯಿಂದ ಎಂಟು ಗಂಟೆವರೆಗೂ ಆ ಒಂದು ಕಾರ್ಡು ವಿ ಸೋಮಶೇಖರ್. ನೋಡಿ, ಇಲ್ಲಿ ಇರೋ ವಿಶೇಷ ಮಾಹಿತಿ ಏನು ಗೊತ್ತಾ ಸ್ನೇಹಿತರೆ? Chiranjeevi V Somshekhar cine associate director. ನೋಡಿ ಅವ್ರು ಹೆಂಗೆ ಹಾಕಿದ್ದಾರೆ ಟೈಟ್ಲ್ ಕಾರ್ಡು. ಈಗೇನಾದ್ರು ಸಿನಿ ಅಸೋಸಿಯೇಟ್ ಡೈರೆಕ್ಟರ್ ಅಂತಾರೆ, ಈ ಪ್ಲೀಸ್ ಗೆಟ್ ಔಟ್ ಅಂತ ಕಳಿಸ್ಬಿಡ್ತಾರೆ, ಹತ್ರಕ್ಕೆ ಸೇರಿಸಲ್ಲ. ಬಟ್ ಅವ್ರು ನೋಡಿ ಮದುವೆಯ ಕರೆಯೋಲೆ, ಅವ್ರ ಮದುವೆ ಆಮಂತ್ರಣ ಪತ್ರ. ಮತ್ತು ಆ ಆಮಂತ್ರಣ ಪತ್ರಕ್ಕೆ ಒಂದು ಎನ್ವಲಪ್ ನೋಡಿ, ಆ ಕಾಲದ ಎನ್ವಲಪ್ ಇದೆ ನೋಡಿ ಇಲ್ಲಿ. ಸ್ನೇಹಿತರೆ, ಇದು ನೀವು ನೋಡ್ತಾ ಇದ್ದೀರಲ್ಲ, ಇದು ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರನೇ ಸಾಲಿನ ಒಂದು ಸರ್ಕಾರದ ದಾಖಲೆ ಇದು. ಆಗ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ, ಕರ್ನಾಟಕ ಸ್ಟೇಟ್ ಫಿಲ್ಮ್ ಅವಾರ್ಡ್ಸ್ ಕೊಟ್ಟಿರುವಂಥ ಒಂದು ರೆಕಾರ್ಡ್ಸ್ ಇದು. ಎಪ್ಪತ್ತೈದು ಎಪ್ಪತ್ತಾರು ಅಂದರೆ ಕರೆಕ್ಟಾಗಿ ಐವತ್ತು ವರ್ಷದ ಹಿಂದೆ ಪ್ರೇಮದ ಕಾಣಿಕೆ ಸಿನಿಮಾ ಬಿಡುಗಡೆ ಆಗಿತ್ತು ಸ್ನೇಹಿತರೆ. ಆ ಪ್ರೇಮದ ಕಾಣಿಕೆ ಸಿನಿಮಾಗೆ ಮೂರನೇ ಅತ್ಯುತ್ತಮ ಚಿತ್ರ ಪ್ರೇಮದ ಕಾಣಿಕೆ, ಆ ಸಿನಿಮಾಗೆ ಸ್ಟೇಟ್ ಅವಾರ್ಡ್ ಬಂದಿರುವಂಥ ಪ್ರಶಸ್ತಿ ಇದು. ಸೊ ಹಾಗಾಗಿ ನೋಡಿ, ಅತ್ಯುತ್ತಮ ಚಿತ್ರ.
ಅದು ವಿ ಸೋಮಶೇಖರ್ ಅವ್ರಿಗೆ ಬಂದಿರುವಂತಹ ಅವಾರ್ಡ್ ಸರ್ಟಿಫಿಕೇಟ್ ಇದು. ಅದೇ ವರ್ಷದಲ್ಲಿ ಇದು ಎಂಥ ದಾಖಲೆ ಅಂದರೆ, ಅದೇ ವರ್ಷ ಚೋಮಂದುಡಿಗೆ best film first first place, Hamsageethe G V Iyer ಅವ್ರ ನಿರ್ದೇಶನದ್ದು ಸೆಕೆಂಡ್ ಪ್ಲೇಸು, ಕಥಾಸಂಗಮ ನಮ್ಮ ಪುಟ್ಟಣ್ಣವ್ರ ಕಥಾಸಂಗಮಕ್ಕೆ ನಾಲ್ಕನೇ ಅತ್ಯುತ್ತಮ ಪ್ರಶಸ್ತಿ ಬಂದಿತ್ತು. ಬೇರೆ ಬೇರೆ ಎಲ್ಲ ಬಂದಿದೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ರೇಷನ್ ಕಾರ್ಡು ಸ್ನೇಹಿತರೆ, ಸರ್ಕಾರದ್ದು. ಅಂದರೆ ಬಿ ಪಿ ಎಲ್ ಕಾರ್ಡ್ ಅಲ್ಲ, ಎ ಪಿ ಎಲ್ ಕಾರ್ಡ್ ಇದು, ಅಬೋವ್ ಪಾವರ್ಟಿ ಲೈನು. ಇದು ಕೋಮಲ್ ಕುಮಾರ್ ಅವರು, ಇವರು ಇದಾರಲ್ಲ ಹೆಸರು ಅವ್ರದ್ದು ಇದು. ಅಂದರೆ ವಿ ಸೋಮಶೇಖರ್ ಅವರ ಕುಟುಂಬದ ರೇಷನ್ ಕಾರ್ಡ್. ಇದರಲ್ಲಿ ಕೋಮಲ್ ಕುಮಾರ್, ವಿ ಸೋಮಶೇಖರ್, ಗೌರಮ್ಮ, ಪ್ರತಿಭಾ, ಪಂಕಜ, ರಾಘವೇಂದ್ರ, ತಿರುಮಲೇಶ್ ಗೌಡ, ಇಷ್ಟು ಹೆಸರುಗಳಿದ್ದಾವೆ ನೋಡಿ ಇದರಲ್ಲಿ. ಸ್ನೇಹಿತರೆ, ಇದು ನಮ್ಮ ವಿ ಸೋಮಶೇಖರ್ ಅವರಿಗೆ ಬಂದಿರುವಂತಹ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರದ ಸಾಲಿನ ಪುಟ್ಟಣ ಕಣಗಾಲ್ ಪ್ರಶಸ್ತಿ. ಅಂದರೆ ರಾಜ್ಯ ಸರ್ಕಾರ ಕೊಡುತ್ತೆ ಇದನ್ನು ಅತ್ಯುತ್ತಮ ನಿರ್ದೇಶಕರಿಗೆ ಪುಟ್ಟಣ ಕಣಗಾಲ್ ಪ್ರಶಸ್ತಿ. ಆ ಪ್ರಶಸ್ತಿ ಬಂದಿದೆ ನೋಡಿ ಅವರಿಗೆ. ಬನ್ನಿ ಮಾತಾಡೋಣ, ಅವ್ರ ಮನೆ ತೋರಿಸಿದ ಧನ್ಯವಾದ. ಬನ್ನಿ ನಾವು ಮಾತಾಡೋಣ ವಿವರವಾಗಿ ವಿ ಸೋಮಶೇಖರ್ ಅವ್ರ ಬದುಕು ಹೇಗಿತ್ತು ಕೇಳೋಣ, ಮಾತಾಡೋಣ.
ನಾವು ನಿಮ್ಗೆ ಧನ್ಯವಾದ ಹೇಳ್ಬೇಕು ಸರ್.
ಸ್ವಾಗತ ವಿ ಸೋಮಶೇಖರ್ ಅವ್ರ ಬದುಕಿಗೆ ಕಲಾ ಮಾಧ್ಯಮಕ್ಕೆ. ಬನ್ನಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ.
ಎಲ್ಲರೂ Kalamadhyama ನೋಡಿ, ಗಂಟೆ ಹೊಡಿ ಅಷ್ಟೇ.
Subscribe ಮಾಡಿ ಅಷ್ಟೇ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.